ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಈಗಾಗಲೇ ನೀವು ನೋಡಿರೋ ರೀತಿ ವೆರಿಕೋಸ್ ವೇನ್ಸ್ ಅಂದರೆ ಉಬ್ಬಿರುವಂತಹ ರಕ್ತನಾಳಗಳ ಬಗ್ಗೆ ಮಾತನಾಡೋಣ. ಈ ಒಂದು ಸಮಸ್ಯೆ ಯಾಕೆ ಬರುತ್ತೆ, ಸಮಸ್ಯೆ ಬರೋದಕ್ಕೆ ಕಾರಣಗಳೇನು, ಲಕ್ಷಣಗಳೇನು, ಹಾಗೆ ಇದರಿಂದ ಆಗುವಂತಹ ಕಾಂಪ್ಲಿಕೇಶನ್ಸ್, ಇನ್ನು ಚಿಕಿತ್ಸೆಯ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ವೈದ್ಯರು ನಮಗೆಲ್ಲ ತಿಳಿಸ್ಕೊಡ್ಲಿದ್ದಾರೆ. ಮೊದಲಿಗೆ ಅವರನ್ನ welcome ಮಾಡೋಣ. ಎಸ್, ನನ್ನ ಜೊತೆ ಇದ್ದಾರೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನ ಖ್ಯಾತ ವೈದ್ಯರಾಗಿರುವಂತಹ ಡಾಕ್ಟರ್ ವೈಭವ್ ಸರ್. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
S, ಸಾಮಾನ್ಯವಾಗಿ ನಾವು ಪ್ರತಿ ಸಲ ಮಾತಾಡ್ತಾನೆ ಇರ್ತೀವಿ ಈ ವೆರಿಕೋಸ್ ವೈನ್ಸ್ ಬಗ್ಗೆ. ಆದರೆ ಈ ಸಮಸ್ಯೆ ದಿನೇ ದಿನೇ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಬರ್ತಾನೆ ಇದೆ ಅಂತಲೇ ಹೇಳಬಹುದು. ಈಗಿನ ಲೈಫ್ ಸ್ಟೈಲ್ ಚೇಂಜ್ ಆಗಿರೋದೇ ಇದಕ್ಕೊಂದು ಮೇಜರ್ ರೀಸನ್ ಅಂತಲೇ ಹೇಳಬಹುದು. ಮೊದಲನೇದಾಗಿ ಈ ವೆರಿಕೋಸ್ ವೈನ್ಸ್ ಅಂದರೆ ಏನು, ಹೇಗೆ ಬರುತ್ತೆ, ಕಾರಣಗಳನ್ನು ತಿಳಿಸ್ಕೊಡಿ ಡಾಕ್ಟರ್.
ನಾರ್ಮಲ್ ಆಗಿ ಇವಾಗ ಲೈಕ್ ವೆರಿಕೋಸ್ ವೇನ್ ಯಾಕೆ ಬರುತ್ತೆ ಅಂದರೆ, ನಾರ್ಮಲ್ ಆಗಿ ಫಸ್ಟ್ ಆಫ್ ಆಲ್ ಅದು ಲೈಫ್ ಸ್ಟೈಲ್ ಮೇಲೆ ಒಂದು ಕಾಯಿಲೆ ಇದೆ. ಯಾಕೆ ಲೈಫ್ ಸ್ಟೈಲ್ನಿಂದ ರಿಲೇಟೆಡ್ ಆಗಿ ಕಾಯಿಲೆ ಹೇಳ್ತಾರೆ ಅಂದರೆ, ಇವಾಗ ನಾರ್ಮಲ್ ಆಗಿ ಜನ ಮುಂಚೆ ಸ್ವಲ್ಪ at least physical activity, workout ಆ ಥರ ಅವ್ರೇನಂದರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಸ್ವಲ್ಪ ಬ್ಯುಸಿ ಆಗ್ತಿತ್ತು. ಬಟ್ ಇವಾಗ ಹೆಂಗಿದೆ ಅಂದರೆ ಇವಾಗ ತುಂಬ ಕಡಿಮೆ ಆಗಿದೆ. ಸೊ WHO report ಪ್ರಕಾರ ಕೂಡ ನಾವು ಕಂಪ್ಲೀಟಾಗಿ ಸ್ಟಡಿ ನೋಡಿದ್ರೆ 2016 2018 ಆದಮೇಲೆ ತುಂಬ ಜನಕ್ಕೆ ವೆರಿಕೋಸ್ ಪ್ರಾಬ್ಲಮ್ ಜಾಸ್ತಿ ಕಾಣಿಸಿದೆ. ಮೇಯ್ನಾಗಿ ರೀಸನ್ಸ್ ಏನಿರುತ್ತೆ ಜಾಸ್ತಿ ಈ ಥರ ಪ್ರಾಬ್ಲಮ್ ಬರೋಕ್ಕೆ ಅಂದರೆ, ಫಸ್ಟ್ ಆಫ್ ಆಲ್ ಹೆರಿಡಿಟ್ರಿ ಕಾರಣದಿಂದ ಹೇಳ್ತಾರೆ. ಲೈಕ್ ಅಮ್ಮ ಅಪ್ಪ ಕಡೆಯಿಂದ ಅವ್ರ ಅನ್ಸೆಸ್ಟರ್ಸ್ ಕಡೆಯಿಂದ ಈ ಥರ ಪ್ರಾಬ್ಲಮ್ ಇದೆ ಅಂದರೆ ಆಟೋಮೆಟ್ಲಿ ಅವ್ರಿಗೆ ನೆಕ್ಸ್ಟ್ ಜನ್ರೇಷನ್ಸ್ಗೆ ಆ್ಯಸ್ ಎ ಹೆರಿಡಿಟ್ರಿ ಈ ಥರ ಪ್ರಾಬ್ಲಮ್ ಬರುತ್ತೆ. ಸ್ವಲ್ಪ ಜನಕ್ಕೆ ಏಜ್ ಫ್ಯಾಕ್ಟರ್ ಮೇಲೆ ಕೂಡ ಈ ಥರ ಪ್ರಾಬ್ಲಮ್ ಕಾಣಿಸುತ್ತೆ. ಏಜ್ ಫ್ಯಾಕ್ಟರ್ ಹೆಂಗಿರುತ್ತೆ ಅಂದರೆ, ನಾರ್ಮಲಾಗಿ ಮುಂಚೆ ಈ ಥರ ಪ್ರಾಬ್ಲಮ್ 45 to 50 ಏಜಲ್ಲಿ ಬರ್ತಿತ್ತು. ಬಟ್ ಇವಾಗ ಹೆಂಗಿದೆ ಅಂದರೆ ಸ್ವಲ್ಪ ಜನಕ್ಕೆ 18 ಇಯರ್ಸಲ್ಲಿ ಕೂಡ ಸ್ಟಾರ್ಟ್ ಆಗ್ತಿದೆ, ಸ್ವಲ್ಪ ಜನಕ್ಕೆ 24 ಇಯರ್ಸಲ್ಲಿ ಕೂಡ ಸ್ಟಾರ್ಟ್ ಆಗ್ತಿದೆ. ಸೊ ಆ ಕಾರಣ ಕೂಡ ಇರ್ಬೋದು. ಮೇಲ್ ಫಿಮೇಲ್ ಸಿನ್ಯಾರಿಯೋಲ್ಲಿ ಈ ಥರ ಪ್ರಾಬ್ಲಮ್ ಯಾರಿಗೆ ಜಾಸ್ತಿ ಇರುತ್ತೆ ಅಂದರೆ, ನಾವು 2:1 ಡಿವೈಡ್ ಮಾಡ್ತಾರೆ. 2 ರೇಷೋ ಅಂದರೆ ಫಿಮೇಲ್ಸ್ ಕಡೆ ಜಾಸ್ತಿ ಇರುತ್ತೆ, ಮೇಲ್ಸ್ ಕಡೆ ಕಡಿಮೆ ಇರುತ್ತೆ. ಇವಾಗ ಫಿಮೇಲ್ಸ್ ಕಡೆ ಜಾಸ್ತಿ ಯಾಕೆ ಇರುತ್ತೆ ಅಂದರೆ, ನಾರ್ಮಲ್ ಆಗಿ ಅವ್ರಿಗೆ one of the main reasons ಇರುತ್ತೆ ಥೈರಾಯ್ಡ್ ಕಾರಣದಿಂದ ಈ ಥರ ಪ್ರಾಬ್ಲಮ್ ಜಾಸ್ತಿ ಆಗ್ಬಾರ್ದು, ಜಾಸ್ತಿ ಆಗುತ್ತೆ. ಮೇನ್ ಒಬೆಸಿಟಿ ಹೇಳ್ತಾರೆ, ತುಂಬ ಜಾಸ್ತಿ ವೇಟ್ ಗೇನ್ ಆದರೆ ಆ ಕಾರಣದಿಂದ ಕೂಡ ಇಫೆಕ್ಟ್ ಆಗುತ್ತೆ. ಡಯಾಬಿಟೀಸ್ ಒನ್ ಆಫ್ the ರೀಸನ್ಸಲ್ಲಿ ನಾವು ಹೇಳ್ತಾರೆ, ಲೈಕ್ ಡಯಾಬಿಟೀಸ್ ಕಾರಣದಿಂದ ಬಂದಿದೆ. ಬಾಡಿಯಲ್ಲಿ ವಿಟಮಿನ್ B12, vitamin D ಆ ಥರ ಅವ್ರು ನಮ್ಮದು ಲೈಫ್ ಸಪ್ಲಿಮೆಂಟ್ಸಲ್ಲಿ, ಫುಡ್ ಸಪ್ಲಿಮೆಂಟ್ಸಲ್ಲಿ ಆ ಥರ ಕಡಿಮೆ ಆದರೆ ಆಟೋಮೆಟ್ಲಿ ಅದರಿಂದ ಕೂಡ ಇಫೆಕ್ಟ್ ಆಗುತ್ತೆ, ಡೈರೆಕ್ಟಾಗಿ ನರುಗಳ ಮೇಲೆ ಇಫೆಕ್ಟ್ ಇರೋದು. ಸೊ ಆ ಕಾರಣದಿಂದ ಕೂಡ ಇರುತ್ತೆ ಇಫೆಕ್ಟ್. ನಾರ್ಮಲ್ ಆಗಿ ಪ್ರೆಗ್ನೆನ್ಸಿ ಆದಮೇಲೆ ಕೂಡ ತುಂಬ ಜನಕ್ಕೆ ಡೆಲಿವ್ರಿ ಆದಮೇಲೆ ಈ ಥರ ವೆರಿಕೋಸ್ ಪ್ರಾಬ್ಲಮ್ಸ್ ಕೂಡ ನಾವು ಜಾಸ್ತಿ ಕಾಣಿಸುತ್ತೆ. ಸೊ ಒನ್ ಆಫ್ the ರೀಸನ್ಸಲ್ಲಿ ಆ ಥರ ಇರುತ್ತೆ. ಮೇಲಲ್ಲಿ ಈ ಥರ ಸಿನಿಯಾರಿಯೋ ಯಾವ ಬರುತ್ತೆ ಅಂದರೆ, ನಾರ್ಮಲ್ ಆಗಿ ಅವ್ರಿಗೆ ವರ್ಕ್ ಸಿನಿಯಾರಿಯೋ ಮೇಲೆ, ಯಾಕೆಂದರೆ ಸ್ಟ್ಯಾಂಡಿಂಗ್ ವರ್ಕ್ ಜಾಸ್ತಿ ಇದೆ, ಲೈಕ್ ಫೀಲ್ಡ್ ವರ್ಕ್ ಥರ ಜಾಸ್ತಿ ಇದೆ, ಅವ್ರು ಲೈಕ್ ಯಾರಾದರೆ ಶಾಪಿಂಗ್ ಶಾಪ್ ಕೀಪರ್ ಅಂಗಡಿ ಆ ಥರ ಇಡ್ತಾರೆ, ಅವ್ರಿಗೆ ಈ ಥರ ಪ್ರಾಬ್ಲಮ್ ಜಾಸ್ತಿ ಆಗ್ಬೋದು. ಯಾರಾದರೆ ಸರ್ಜರಿ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ, ಜಾಸ್ತಿ ಸ್ಟ್ಯಾಂಡಿಂಗ್ ವರ್ಕ್ ಮಾಡ್ತಾರೆ, ಅವ್ರಿಗೆ ಈ ಥರ ಪ್ರಾಬ್ಲಮ್ ಜಾಸ್ತಿ ಇಫೆಕ್ಟ್ ಆಗುತ್ತೆ. ಟೈಲರಿಂಗ್ ಕೆಲಸ ಮಾಡ್ತಾರೆ, ಅವ್ರಿಗೆ ಕೂಡ ಈ ಥರ ಪ್ರಾಬ್ಲಮ್ ಜಾಸ್ತಿ ಇಫೆಕ್ಟ್ ಆಗುತ್ತೆ. ಸೊ ಮೇಲಲ್ಲಿ ಈ ಥರ ಸಿನಿಯಾರಿಯೋಲ್ಲಿ ಇಫೆಕ್ಟ್ ಆಗುತ್ತೆ. ನೆಕ್ಸ್ಟ್ ಇರುತ್ತೆ ನಮ್ಮದು ಸ್ಮೋಕಿಂಗ್, ಡ್ರಿಂಕಿಂಗ್ ಹ್ಯಾಬಿಟ್ನಿಂದ ಕೂಡ ಈ ಥರ ಪ್ರಾಬ್ಲಮ್ಸ್ ತುಂಬ ಜನಕ್ಕೆ ಇಫೆಕ್ಟ್ ಆಗುತ್ತೆ. So one of the main ರೀಸನ್ಸಲ್ಲಿ ಅದು ಕೂಡ ಕೌಂಟ್ ಮಾಡ್ತಾರೆ. ನಾರ್ಮಲಾಗಿ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ ಅಂದರೆ ಬಾಡಿ ಮೇಲೆ ಅದು ಕಾರಣದಿಂದ ಕೂಡ ತುಂಬ ಜನಕ್ಕೆ ಇಫೆಕ್ಟ್ ಆಗುತ್ತೆ. ಸೊ ಆ ಕಾರಣಗಳಿರುತ್ತೆ ಬಾಡಿ ಮೇಲೆ ವೆರಿಕೋಸ್ ಪ್ರಾಬ್ಲಮ್ ಬರೋಕ್ಕೆ.
ಇನ್ನು ಇದರ ಲಕ್ಷಣಗಳ ಕುರಿತಾಗಿ ಡಾಕ್ಟರ್, ಹೇಗೆ ಗೊತ್ತಾಗುತ್ತೆ ಸ್ಟಾರ್ಟಿಂಗ್ ನಮಗೆ? ಅಂದರೆ ಸಾಮಾನ್ಯವಾಗಿ ಉಬ್ಬಿರುವ ರಕ್ತನಾಳಗಳು ಕಣ್ಣಿಗೆ ಕಾಣಿಸುತ್ತೆ, ಬಟ್ ಒಳಗಡೆಯಿಂದ ಸಾಕಷ್ಟು ದಿನಗಳಿಂದಲೇ ಅದು ಕ್ರಿಯೇಟ್ ಆಗಿರುತ್ತೆ. ಸೊ ಆ ಸಂದರ್ಭದಲ್ಲಿ ಹೇಗೆ ಗೊತ್ತಾಗುತ್ತೆ, ಹೇಗೆ ಕಂಡುಹಿಡಿಯೋದು ಅಂತ?
ನಾರ್ಮಲ್ ಆಗಿ ಇವಾಗ ಯಾರಾದರೆ ವೆರಿಕೋಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿದೆ ಅಂದರೆ ಫಸ್ಟ್ ಸ್ಟೇಜ್ ಆಫ್ ವೆರಿಕೋಸ್ ವೇನ್ಸಲ್ಲಿ ಇರುತ್ತೆ ಸ್ಪೈಡರ್ ವೇನ್ಸ್ ಥರ ಸ್ವಲ್ಪ ಜನಕ್ಕೆ ಕಾಣಿಸುತ್ತೆ. ಸ್ಪೈಡರ್ ವೇನ್ಸ್ ಅಂದರೆ ಸ್ವಲ್ಪ ಜನಕ್ಕೆ ಗ್ರೀನಿಶ್ ಥರ, ಜಿಗ್ಜ್ಯಾಗ್ ಥರ ವೇನ್ಸ್ ಕಾಣಿಸುತ್ತೆ, ಇಲ್ಲಾಂದರೆ ಸ್ವಲ್ಪ ಜನಕ್ಕೆ ಬ್ಲೂಯಿಶ್ ಥರ ಕಾಣಿಸುತ್ತೆ. ಸೊ ಡಿಪೆಂಡ್ ಆಗಿ ಇರುತ್ತೆ. ಸ್ವಲ್ಪ ಜನಕ್ಕೆ ವೇನ್ಸೇ ಕಾಣಿಸಲ್ಲ, ಜಸ್ಟ್ ನಾರ್ಮಲ್ ಆಗಿ ಆ ಥರ ಪ್ರಾಬ್ಲಮ್ ಕೊಡ್ತಾರೆ. ಲೈಕ್ ಸ್ವಲ್ಪ ಜನಕ್ಕೆ ಕಾಲಲ್ಲಿ ಊತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಕಾಲು ಇಳಿಯೋ ಥರ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಪೇನ್ ಇರುತ್ತೆ. ಸೊ ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ಈ ಥರ ಸಿಮ್ಟಮ್ಸ್ ನಾವು ನೋಡ್ಬೋದು. ಒನ್ಸ್ ಪ್ರಾಬ್ಲಮ್ಸ್ಗೆ ಕರೆಕ್ಟಾಗಿ ಸೊಲ್ಯೂಷನ್ ಟ್ರೀಟ್ಮೆಂಟ್ ಏನೂ ಸಿಕ್ಕಿಲ್ಲ ಅಂದರೆ ಆಟೋಮೆಟಿಕ್ ಪ್ರಾಬ್ಲಮ್ ನೆಕ್ಸ್ಟ್ ಸ್ಟೇಜ್ಗೆ ಟ್ರಾನ್ಸ್ಫರ್ ಆಗಿ ನಮಗೆ ಸಿಮ್ಟಮ್ಸ್ ಯಾವ ಥರ ಇರುತ್ತೆ ಅಂದರೆ ತುಂಬ ಜಾಸ್ತಿ ಪೇನ್ ಇದ್ದರೆ ಅವ್ರಿಗೆ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಕಾಲು ಸಡನ್ನಾಗಿ ಜೋಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇಳಿಯೋ ಥರ ತುಂಬ ಜಾಸ್ತಿ ಆಗುತ್ತೆ, ಕಾಲಲ್ಲಿ ಊತ ಕೂಡ ಜಾಸ್ತಿ ಆಗುತ್ತೆ. ಯಾಕೆಂದರೆ ತುಂಬ ಜನ ವರ್ಕ್ ಮಾಡಾದಮೇಲೆ ಬಂದು ನೋಡೋದಂದರೆ ಕಾಲ ಮೇಲೆ ತುಂಬ ಜಾಸ್ತಿ ಊತ ಕಾಣಿಸುತ್ತೆ. ಒನ್ ಆಫ್ the reason ಅದಕ್ಕೆ ವೆರಿಕೋಸ್ ಹೇಳ್ತಾರೆ. ಲೈಕ್ ಜಾಸ್ತಿ ಸ್ಟ್ಯಾಂಡಿಂಗ್ ವರ್ಕ್ನಿಂದ ಆಟೋಮೆಟ್ಲಿ ಬಾಡಿ ಮೇಲೆ ಊತ ಕಾಣಿಸುತ್ತೆ. ಸೊ ಆ ಸೆಕೆಂಡ್ ಸ್ಟೇಜಲ್ಲಿ ಈ ಥರ ಕಾಣಿಸುತ್ತೆ. ಇಲ್ಲಾಂದರೆ ತುಂಬ ಜನಕ್ಕೆ ಏನಾಗುತ್ತೆ, ನರುಗಳ ದಪ್ಪಾಗಿ ನಾರ್ಮಲಾಗಿ ಕಾಲ ಮೇಲೆ ಕೂಡ ಕಾಣಿಸುತ್ತೆ. ಸೊ ಆ ಕಾರಣದಿಂದ ಕೂಡ ಗೊತ್ತಾಗುತ್ತೆ ಲೈಕ್ ಸೆಕೆಂಡ್ ಸ್ಟೇಜಲ್ಲಿ ರೀಚ್ ಆಗಿದೆ. ನೆಕ್ಸ್ಟ್ ಸ್ಟೇಜ್ಗೆ ಹೋದರೆ ಆಟೋಮೆಟ್ಲಿ ಕಾಲಲ್ಲಿ ಸ್ವಲ್ಪ ಕಪ್ಪಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಕರೆಕ್ಟಾಗಿ ನರುಗಳ ಬ್ಲಾಕೇಜ್ ಆದಮೇಲೆ ಕರೆಕ್ಟ್ ಸರ್ಕ್ಯುಲೇಷನ್ ಆಗಿಲ್ಲ ಅಂದರೆ ರಕ್ತ ಆಟೋಮೆಟ್ಲಿ ಕಾಲು ಕಪ್ಪಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನರುಗಳಲ್ಲಿ ಏನಿರುತ್ತೆ ಅಂದರೆ ಅಶುದ್ಧ ರಕ್ತ ಇರುತ್ತೆ. ಸೊ ಆ ಕಾರಣದಿಂದ ಕಾಲು ಕಪ್ಪಾಗೋಕ್ಕೆ ಕೂಡ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಸ್ಟೇಜ್ಗೆ ಹೋದರೆ ಅಂದರೆ ಆಟೋಮೆಟ್ಲಿ ಆ ಕಾಲು ಜಾಸ್ತಿ ಕಪ್ಪಾಗೋದ್ರಿಂದ ಏನಾಗುತ್ತೆ, ನರುಗಳ ಮೇಲೆ ಸ್ವಲ್ಪ ಜಾಸ್ತಿ ಕಂಪ್ರೆಷನ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒನ್ಸ್ ನರುಗಳ ಮೇಲೆ ತುಂಬ ಜಾಸ್ತಿ ಪ್ರೆಷರ್ ಬಂದರೆ ಆಟೋಮೆಟ್ಲಿ ನರುಗಳ ಸ್ವಲ್ಪ ಓಪನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಸ್ಟೇಜ್ಗೆ ನಾವು ಹೇಳ್ತಾರೆ ವೆರಿಕೋಸ್ ಅಲ್ಸರ್ಸ್ ಹೇಳ್ತಾರೆ. ಇದೇ ಥರ ಆ ಟೈಮಲ್ಲಿ ಕೂಡ ಕರೆಕ್ಟಾಗಿ ಟ್ರೀಟ್ಮೆಂಟ್ ಆಗಿಲ್ಲ ಅಂದರೆ ಆ ಅಲ್ಸರ್ಸ್ನಿಂದ ಏನು ಇನ್ಫೆಕ್ಷನ್ ಆಚೆ ಬರುತ್ತೆ, ಆ ಇನ್ಫೆಕ್ಷನ್ ಏನಾಗುತ್ತೆ ಸ್ಕಿನ್ ಪ್ರಾಬ್ಲಮ್ ಥರ ಕನ್ವರ್ಟ್ ಆಗಿ ನಮಗೆ ವೆರಿಕೋಸ್ ಎಕ್ಸಿಮಾ ಥರ ಕನ್ವರ್ಟ್ ಆಗುತ್ತೆ. ಸೊ ಈ ಥರ ಸಿಮ್ಟಮ್ ಸ್ಟೇಜಸಲ್ಲಿ ನಮಗೆ ಗೊತ್ತಾಗುತ್ತೆ ಲೈಕ್ ವೆರಿಕೋಸ್ ಯಾವ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ, ಅದರಿಂದ ಎಷ್ಟು ಪರ್ಸೆಂಟ್ ಜಾಸ್ತಿ ಆಗ್ತದೆ. ಸೊ ಈ ಥರ ಸಿಮ್ಟಮ್ಸಲ್ಲಿ ನಾವು ಐಡೆಂಟಿಫೈ ಮಾಡ್ಬೋದು ವೆರಿಕೋಸ್ ಪ್ರಾಬ್ಲಮ್ ಗ್ರೇಡ್ ವೈಸ್ ಯಾವ ಥರ ಹೋಗ್ತಿದೆ.
ಇನ್ನು ಸಾಕಷ್ಟಿದೆ ಡಾಕ್ಟರ್. ಹಾಗೆ ವೀಕ್ಷಕರೇ, ನೀವು ಕೂಡ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಾ, ನಿಮಗೂ ಕೂಡ ಏನಾದರೂ ವೆರಿಕೋಸ್ ವೇನ್ಸ್ ಪ್ರಾಬ್ಲಮ್ ಇದೆ, ಡಾಕ್ಟರ್ ಹತ್ರ ಲೈವ್ನಲ್ಲಿ ಮಾತನಾಡಬೇಕು ಅಂತ ಅನ್ಸಿದ್ರೆ ನೀವು ನೇರವಾಗಿ ನಾವು ತೋರಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಮಾತನಾಡಬಹುದು. ಹಾಗೆ ವೆರಿಕೋಸ್ ವೇನ್ಸ್ ಒಂದೇ ಸಮಸ್ಯೆ ಇದ್ದರೆ ಅಲ್ಲ, ಬೇರೆ ಬೇರೆ ಆರೋಗ್ಯ ಸಮಸ್ಯೆ ಇದ್ದವರು ಕೂಡ ಕರೆ ಮಾಡಿ ಡಾಕ್ಟರ್ ಬಳಿ ಮಾತನಾಡಬಹುದು. ಇನ್ನು ಡಾಕ್ಟರ್, ಈಗ ರಕ್ತನಾಳಗಳು ಏನು ವೇನ್ಸ್ ಇರುತ್ತಲ್ವ, ಸೊ ಕೆಲವೊಬ್ಬರಲ್ಲಿ ಈಗ ಗ್ರೀನ್ ವೇನ್ಸ್ ಇರಬಹುದು ಅಥವಾ ಬ್ಲೂ ವೇನ್ಸ್ ಇರಬಹುದು, ಅದು ಎದ್ದು ಕಾಣ್ತಾ ಇರುತ್ತೆ, ಬಟ್ ಅವ್ರಿಗೆ ಪೇನ್ ಏನೂ ಇರೋದಿಲ್ಲ. ಸೊ ಇದು ಏನು ಪ್ರಾಬ್ಲಮ್ ಆಗೋದಿಲ್ವಾ ಅಂತ?
ನಾರ್ಮಲ್ ಆಗಿ ಇವಾಗ ಲೈಕ್ ನೀವು ಹೆಂಗೆ ಕೇಳಿದೆ ಕ್ವಶನ್, ಲೈಕ್ ಗ್ರೀನ್ ವೇನ್ಸ್ ಕಾಣಿಸುತ್ತೆ, ಬ್ಲೂ ವೇನ್ಸ್ ಕಾಣ್ತದೆ. ಇವಾಗ ಯಾರಾದ್ರಕ್ಕೆ ಸ್ಟಾರ್ಟಿಂಗ್ ಸ್ಟೇಜಸಲ್ಲಿದೆ, ಲೈಕ್ ಎಕ್ಸಾಂಪಲ್ ಆಗಿ ಸ್ವಲ್ಪ ಒಂದು ಫಿಮೇಲ್ಗೆ ಡೆಲಿವ್ರಿ ಆಗಿದೆ. ಸೊ ಆ ಡೆಲಿವ್ರಿ ಆದಮೇಲೆ ಏನಾಗುತ್ತೆ, ಅವ್ರಿಗೆ ತೊಡೆ ಹತ್ರ ಸ್ವಲ್ಪ ಗ್ರೀನ್ ವೇನ್ಸ್ ಕಾಣಿಸುತ್ತೆ. ಸೊ ಅವ್ರದ್ದು ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿ ಬಾಡೀಸಲ್ಲಿದೆ, ಆಟೋಮೆಟ್ಲಿ ಸ್ವಲ್ಪ ವಾಕಿಂಗ್ ಎಕ್ಸಸೈಸ್ ಇದೆ ಅಂದರೆ ಆಟೋಮೆಟ್ಲಿ ಆ ಥರ ಪೇಷಂಟ್ಸ್ಗೆ ಸ್ವಲ್ಪ ಜನಕ್ಕೆ ಪೇನ್ ಏನು ಕಾಣಿಸಲ್ಲ, ಜಸ್ಟ್ ವೇನ್ಸ್ ಥರ ಕಾಣಿಸುತ್ತೆ. ಸ್ವಲ್ಪ ಜನಕ್ಕೆ ಅಷ್ಟೇವರೆಗೂ ಇರುತ್ತೆ, ಸ್ವಲ್ಪ ಜನಕ್ಕೆ ಟೈಮ್ ಬಿಟ್ಟರೆ ಆಟೋಮೆಟ್ಲಿ ಸ್ಪ್ರೆಡ್ ಆಗೋಕ್ಕೆ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಪರ್ಸನ್ ಟು ಪರ್ಸನ್ ಮೇಲೆ ಸಿಮ್ಟಮ್ಸ್ ವೇರಿ ಆಗುತ್ತೆ. ಯಾಕೆಂದರೆ ಸ್ವಲ್ಪ ಜನಕ್ಕೆ ವೇನ್ಸ್ ಕೂಡ ಕಾಣಿಸಲ್ಲ, ಬಟ್ ಪೇನ್ ಇರುತ್ತೆ, ಕಾಲಲ್ಲಿ ಊತ ಕೂಡ ಬರ್ತಾ ಇರುತ್ತೆ. ಸ್ವಲ್ಪ ಜನಕ್ಕೆ ಜಸ್ಟ್ ವೇನ್ಸ್ ಕಾಣಿಸುತ್ತೆ, ಬಟ್ ಸಿಮ್ಟಮ್ ವೈಸ್ ಏನೂ ಇರಲ್ಲ. ಜಸ್ಟ್ ಏನಿರುತ್ತೆ ಅಂದರೆ ಸೂಪರ್ಫಿಷಿಯಲಿ ನರ್ವ್ಗಳ ಬ್ಲಾಕೇಜ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಜಸ್ಟ್ ಮೇಲೆ ಮೇಲೆ ಆ ಥರ ಪ್ರಾಬ್ಲಮ್ ಕಾಣಿಸುತ್ತೆ, ಒಳಗಡೆ ಏನೂ ಆ ಥರ ಡಿಫ್ರೆನ್ಸ್ ತೋರಿಸಲ್ಲ, ಲೈಕ್ ಅವ್ರಿಗೆ ಪ್ರಾಬ್ಲಮ್ ಜಾಸ್ತಿ ಆಗ್ತಿದೆ. ಸೊ ಆ ಥರ ಸ್ಟೇಜಸಲ್ಲಿ ನಿಮಗೆ ಗೊತ್ತಾಗುತ್ತೆ ಲೈಕ್ ಪೇಷಂಟ್ಸ್ ಯಾವ ಕ್ಯಾಟಗರಿಯಲ್ಲಿ ಹೋಗ್ತಿದೆ, ಸೂಪರ್ಫಿಷಿಯಲ್ ಅಷ್ಟೇ ಡ್ಯಾಮೇಜ್ ಆಗಿದೆ ನರ್ವ್ಗಳ, ಅವ್ರ ಡೀಪ್ ವೇನ್ ಕೂಡ ಆಗ್ತಿದೆ. ಸೊ ಆಟೋಮೆಟ್ಲಿ ಅದು ಎರಡು ಟೈಪ್ ಆಫ್ ಸ್ಟೇಜಸಲ್ಲಿ ನಾವು ನೋಡ್ಬೋದು, ಲೈಕ್ ಪೇಷಂಟ್ಗೆ ಸಿಮ್ಟಮ್ಸ್ ಯಾವ ಡಿಫ್ರೆನ್ಸಿಯೇಷನ್ಸ್ ಮಾಡಬೇಕಾ.
ಓಕೆ ಡಾಕ್ಟರ್, ಇನ್ನು ಇದರ ಕಾಂಪ್ಲಿಕೇಶನ್ಸ್ ಕುರಿತಾಗಿ ಅಂದರೆ ಸಾಕಷ್ಟು ಜನ ಮನೆ ಮದ್ದುಗಳ ಮುಖಾಂತರ ಮೇಲಾಗುತ್ತೆ ಬಿಡು ಅಂತ ಅದು ಇದು ನೆಗ್ಲೆಕ್ಟ್ ಮಾಡೋದು ಜಾಸ್ತಿ. ಸೊ ಈ ರೀತಿ ನೆಗ್ಲೆಕ್ಟ್ ಮಾಡಿದ್ರೆ ಸೊ ಮುಂದೆ ಏನೆಲ್ಲ ಕಾಂಪ್ಲಿಕೇಶನ್ಸ್ ಬರಬಹುದು, ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ?
ನಾರ್ಮಲ್ ಆಗಿ ಕಾಂಪ್ಲಿಕೇಶನ್ಸ್ ಯಾವ ಥರ ಸ್ಟಾರ್ಟ್ ಆಗುತ್ತೆ ಅಂದರೆ, ಇವಾಗ ಯಾರದಕ್ಕೆ ಇದು ನಾರ್ಮಲ್ ಆಗಿ ವೆರಿಕೋಸ್ ವೇನ್ ಸ್ಟಾರ್ಟ್ ಆಗಿದೆ. ಸೊ ಅದರಿಂದ ಏನಾಗುತ್ತೆ, ಸ್ವಲ್ಪ ಜನಕ್ಕೆ ಗ್ರೇಡ್ ವೈಸಲ್ಲಿ ನಾವು ಡಿವೈಡ್ ಮಾಡಿದ್ರೆ ವೆರಿಕೋಸ್ ಅಲ್ಸರ್ಸ್ ಕೂಡ ಆಗುತ್ತೆ. That is one of the ಕಾಂಪ್ಲಿಕೇಶನ್ಸಲ್ಲಿ ನಾವು ಹೇಳ್ಬೋದು, ಲೈಕ್ ಆ ಪ್ರಾಬ್ಲಮ್ ಜಾಸ್ತಿ ಆಗ್ತಿದೆ, ವೆರಿಕೋಸ್ ಎಕ್ಸಿಮಾ ಕೂಡ ಆಗುತ್ತೆ. ಸೊ ಆ ಥರ ಪ್ರಾಬ್ಲಮ್ ಇರುತ್ತೆ. ಇವಾಗ ಯಾರಾದ್ರಿಗೆ ಡಯಾಬಿಟೀಸ್ ಕೂಡ ಇದ್ದರೆ ಡಯಾಬಿಟೀಸ್ನಿಂದ ರಿಲೇಟೆಡ್ ಆಗಿ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಡಯಾಬಿಟಿಕ್ ನ್ಯೂರೋಪತಿ ಥರ ಕಂಡೀಷನ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ಏನಾಗುತ್ತೆ, ನರಗಳ ಕಂಪ್ಲೀಟಾಗಿ ಕಾಲಲ್ಲಿ ವೀಕ್ ಆಗುತ್ತೆ, ಸಿಯಾಟಿಕಾ ಪ್ರಾಬ್ಲಮ್ ಕೂಡ ಜನ್ರೇಟ್ ಆಗ್ಬೋದು. ಯಾಕಂದರೆ ಆಟೋಮೆಟಿಕ್ಲಿ ಡಯಾಬಿಟಿಕ್ನಿಂದ ರಿಲೇಟೆಡ್ ಆಗಿ ಪ್ರಾಬ್ಲಮ್ ಇದೆ. ಪ್ಲಸ್ ಸ್ವಲ್ಪ ಜನಕ್ಕೆ ಏನಾಗುತ್ತೆ ಇಫೆಕ್ಟ್ ಅಂದರೆ ಆಟೋಮೆಟ್ಲಿ ಸರ್ಕ್ಯುಲೇಷನ್ ಮೇಲೆ ಜಾಸ್ತಿ ಇಫೆಕ್ಟ್ ಆದರೆ ಜೋಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಏನಾಗುತ್ತೆ, ಸ್ವಲ್ಪ ಜನಕ್ಕೆ ಸೊಂಟ ನೋವು ಸ್ಟಾರ್ಟ್ ಆಗುತ್ತೆ, lumbar spondylosis as a complication ನೋಡ್ಬೋದು, ಇಲ್ಲಾಂದರೆ ಸರ್ವೈಕಲ್ ಸ್ಪಾಂಡಿಲೈಸಿಸ್ ಆ್ಯಸ್ ಎ ಕಾಂಪ್ಲಿಕೇಶನಲ್ಲಿ ನೋಡ್ಬೋದು. ಯಾಕಂದರೆ ಸೇಮ್ ಸರ್ಕ್ಯುಲೇಷನ್ಸ್ನಿಂದ ಇಫೆಕ್ಟ್ ಆಗಿ ಕಾಯಿಲೆ ಈ ಥರ ಜನ್ರೇಟ್ ಆಗುತ್ತೆ. ಯಾಕಂದರೆ ನಾರ್ಮಲ್ ಆಗಿ ನಮ್ಮ ಲೈಫ್ ಸ್ಟೈಲ್ನಿಂದ ಈ ಥರ ಪ್ರಾಬ್ಲಮ್ ಇರುತ್ತೆ. ಇವಾಗ ತುಂಬ ಜನಕ್ಕೆ ವೇಟ್ನಿಂದ ಆ್ಯಸ್ ಎ ಕಾಂಪ್ಲಿಕೇಶನ್ಸ್ಗೆ ವೆರಿಕೋಸ್ ವೇನ್ ಬಂದಿರುತ್ತೆ. ಸ್ವಲ್ಪ ಜನಕ್ಕೆ ವೇಟ್ ಕಡಿಮೆ ಇದ್ದರೆ ಕೂಡ ಮಾಲ್ ನ್ಯೂಟ್ರಿಷನ್ಸ್ನಿಂದ ಈ ಥರ ಕಾಂಪ್ಲಿಕೇಶನ್ಸಲ್ಲಿ ವೆರಿಕೋಸ್ ಪ್ರಾಬ್ಲಮ್ ನೋಡ್ಬೋದು. ಸೊ ಆ ಥರ ಕಾಂಪ್ಲಿಕೇಶನ್ಸ್ ಬಂದರೆ ಆಟೋಮೆಟ್ಲಿ ಕರೆಕ್ಟ್ ಟೈಮಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ಬೇಕಾಗತ್ತೆ. ಸ್ವಲ್ಪ ಜನ ಏನು ಮಾಡ್ತಾರೆ, ಪ್ರಾಬ್ಲಮ್ ಜನ್ರೇಟ್ ಆಗಿದೆ ಅಲ್ಲೇ ಬಿಟ್ಬಿಡ್ತಾರೆ, ಏನೂ ಆಗಲ್ಲ. But slow by slow body ಏನು ಮಾಡ್ತಾರೆ, ಆಟೋಮೆಟ್ಲಿ ಪ್ರಾಬ್ಲಮ್ ಜನ್ರೇಟ್ ಮಾಡಿ ಆ್ಯಸ್ ಎ ಕಾಂಪ್ಲಿಕೇಶನ್ಸ್ಗೆ ಆ ಥರ ಪ್ರಾಬ್ಲಮ್ DVT ಕೂಡ ಒನ್ ಆಫ್ the ಕಾಂಪ್ಲಿಕೇಶನಲ್ಲಿ ತೋರಿಸ್ತಾರೆ, ಲೈಕ್ ಡೀಪ್ ವೇನ್ ಥ್ರೋಂಬಸಿಸ್. ಯಾಕಂದರೆ ಸೂಪರ್ಫಿಷಿಯಲ್ ಅಷ್ಟೇ ಕಾಣಿಸುತ್ತೆ ಅಂದರೆ ಸೂಪರ್ಫಿಷಿಯಲ್ಸ್ ಥರ ಕಾಣಿಸುತ್ತೆ, ಬಟ್ ಒಳಗಡೆ ಏನಾದರೆ ಡ್ಯಾಮೇಜ್ ಆಗ್ತಿದೆ ಅಂದರೆ ಆಟೋಮೆಟ್ಲಿ ತುಂಬ ಜಾಸ್ತಿ ನರ್ವ್ಗಳ ಡ್ಯಾಮೇಜ್ ಆದಮೇಲೆ ನಮಗೆ ಕಪ್ಪಾಗೋಕ್ಕೆ ಕೂಡ ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಟೋಮೆಟ್ಲಿ ಅಲ್ಸರ್ಸ್ ಕೂಡ DVTನಿಂದ ಜಾಸ್ತಿ ಕಾಣಿಸ್ಬೋದು. ಸೊ ಈ ಥರ ಪ್ರಾಬ್ಲಮ್ಸ್ಗೆ ನಾರ್ಮಲ್ ಆಗಿ ಈ ಥರ ಕಾಂಪ್ಲಿಕೇಶನ್ಸ್ ನಮಗೆ ಕಾಣಿಸುತ್ತೆ.
ಓಕೆ ಡಾಕ್ಟರ್, ಇನ್ನು ಈ ಒಂದು ಪ್ರಾಬ್ಲಮ್ಗೆ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿ ಚಿಕಿತ್ಸೆ ಸಿಗುತ್ತೆ ಅಂತ?
ನಾರ್ಮಲ್ ಆಗಿ ಹೋಮಿಯೋ ಕೇರ್ ಅಂದರೆ ಲೈಕ್ ಟ್ರೀಟ್ಮೆಂಟ್ ಯಾವ ಬೇಸಿಸ್ ಮೇಲೆ ಇರುತ್ತೆ ಅಂದರೆ ಫಸ್ಟ್ ಪಾರ್ಟ್ ಸೆಕ್ಷನಲ್ಲಿ ನಾವು ಡಿವೈಡ್ ಮಾಡ್ತಾರೆ, ಕೇಸ್ ಟೇಕಿಂಗ್ ಮೇಲೆ ಅಬ್ಸರ್ವೇಷನ್ ಇಡ್ತಾರೆ. ಯಾಕೆಂದರೆ ತುಂಬ ಜನಕ್ಕೆ ಪ್ರಾಬ್ಲಮ್ ಬಂದಿರುತ್ತೆ, ಸಿಮ್ಟಮ್ ವೈಸ್ ಟ್ರೀಟ್ಮೆಂಟ್ ಮಾಡಿರುತ್ತೆ, ಬಟ್ ಯಾವ ಕಾರಣದಿಂದ ಪ್ರಾಬ್ಲಮ್ ಬರ್ತಿದೆ ಅದು ಮೇಲೆ ಯಾರೂ ಅಬ್ಸರ್ವೇಷನ್ ಇಡಲ್ಲ. ಸೊ ಹೋಮಿಯೋಪತಿ ಬೇಸಿಕ್ಲಿ ಏನು ಮಾಡ್ತಾರೆ ಅಂದರೆ ನಾವು ಕಂಪ್ಲೀಟಾಗಿ ರೂಟ್ ಕಾಸ್ ಮೇಲೆ ಮೆಡಿಕೇಷನ್ ಸ್ಟಾರ್ಟ್ ಮಾಡ್ತಾರೆ. ಆ ರೂಟ್ ಕಾಸ್ ಮೆಡಿಕೇಷನ್ ಏನು ಮಾಡ್ತಾರೆ, ಪೇಷಂಟ್ಗೆ ಏನೇನು ಕಾರಣದಿಂದ ಪ್ರಾಬ್ಲಮ್ ಬಂದಿದೆ, ಯಾವ ಕಾರಣದಿಂದ ನರ್ವ್ಗಳ ಬ್ಲಾಕೇಜ್ ಆಗ್ತಿದೆ ಅದು ಮೇಲೆ first medication of treatment start ಮಾಡ್ತಾರೆ. Once medication of treatment start ಮಾಡಿದ್ರೆ ಆಟೋಮೆಟ್ಲಿ ಪೇಷಂಟ್ಗೆ ಸಿಮ್ಟಮ್ ವೈಸ್ ಸ್ವಲ್ಪ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಸ್ಟೇಜಸಲ್ಲಿ ಅವ್ರಿಗೆ ಕಾಂಪ್ಲಿಕೇಶನ್ಸಲ್ಲಿ ಹೆಲ್ಪ್ ಮಾಡ್ತಾರೆ, ಸೊ that ಈ ಥರ ಪ್ರಾಬ್ಲಮ್ ಮತ್ತೆ ಸ್ಪ್ರೆಡ್ ಆಗಲ್ಲ, ಬೇರೆ ನರ್ವ್ಗಳಕ್ಕೆ ಡ್ಯಾಮೇಜ್ ಆಗಲ್ಲ. ಸೊ ಅದು ಕೂಡ ಕಂಟ್ರೋಲ್ ಮಾಡ್ತಾರೆ, ಸೊ that ಅವ್ರಿಗೆ ಮತ್ತೆ ಫ್ಯೂಚರಲ್ಲಿ ಈ ಥರ ಪ್ರಾಬ್ಲಮ್ ಸ್ವಲ್ಪ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಅವ್ರಿಗೆ ಪ್ರಿವೆನ್ಷನ್ ಡೈಟ್ ಥರ ಹೆಲ್ಪ್ ಮಾಡ್ತಾರೆ, ಲೈಕ್ ಏನೇನಿಂದ ತಿಂದರೆ ಆ ನರ್ವ್ಗಳ ಮೇಲೆ ಇಫೆಕ್ಟ್ ಬರುತ್ತೆ, ಪ್ಲಸ್ ಆ ನರ್ವ್ಗಳ ಸ್ಟ್ರೆಂಥಿಂಗ್ಗೆ ಏನೇನು ತಿನ್ನಬೇಕು, ಅದರಿಂದ ಏನು ಬೆನಿಫಿಟ್ ಇದೆ ಅದಕ್ಕೆ ಕೂಡ ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ಡೈಲಿ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಮಾಡಿ ತೋರಿಸ್ತಾರೆ. ಲೈಕ್ ಡಿಫ್ರೆನ್ಸ್ ಹೆಂಗೆ ತೋರಿಸ್ಬೇಕು ಅಂದರೆ ಆ ಥರ ಮೆಡಿಕಲ್ ಪ್ರೂವಲ್ಲಿ ಡೈಟ್ ಏನಿದೆ ಡೈಟ್ ಚಾರ್ಟ್ ಕೊಡ್ತಾರೆ, ಅವ್ರಿಗೆ ಒಂದು type of life style provide ಮಾಡ್ತಾರೆ, ಸೊ that ಅವ್ರ ಮೆಡಿಕೇಷನ್ ಬಿಟ್ಟಾದಮೇಲೆ ಕೂಡ ಆ ಲೈಫ್ ಸ್ಟೈಲ್ನಿಂದ ಅವ್ರ ಪ್ರಾಬ್ಲಮ್ಸ್ಗೆ ಕಂಟ್ರೋಲ್ ಮಾಡ್ಬೋದು. ಪ್ಲಸ್ ಮತ್ತೆ ಆ ಥರ ಪ್ರಾಬ್ಲಮ್ ಬಂದ ಮುಂಚೆ ಆ ಥರ ಲೈಫ್ ಸ್ಟೈಲ್ನಿಂದ ಅದಕ್ಕೆ ಅವಾಯ್ಡ್ ಮಾಡಿ ಪ್ರಿವೆನ್ಷನ್ ಕೂಡ ಕೊಡ್ಬೋದು. ಸೊ ಬೇಸಿಕ್ಲಿ ಆಗಿ ಹೋಮಿಯೋ ಕೇರಲ್ಲಿ ಕಂಪ್ಲೀಟ್ ನಿಮಗೆ ಲೈಫ್ ಸ್ಟೈಲ್ ಚೇಂಜ್ ಮಾಡ್ತಾರೆ, ಪ್ರಾಬ್ಲಮ್ಗೆ ರೂಟ್ ಕಾಸ್ನಿಂದ ಕ್ಲಿಯರ್ ಮಾಡ್ತಾರೆ, ಪ್ಲಸ್ ಪ್ರಿವೆನ್ಷನ್ಸ್ ಮೆಡಿಕೇಷನ್ಸ್ ಕೊಡ್ತಾರೆ, ಸೊ that ಈ ಪ್ರಾಬ್ಲಮ್ಸ್ನಿಂದ ಸ್ವಲ್ಪ ಹೆಲ್ಪ್ ಆಗಿ ಕ್ಯೂರ್ ಸಿಗಬೇಕು ನಿಮಗೆ.
ಇನ್ನು ಡಾಕ್ಟರ್, ಇದರಲ್ಲೂ ಸ್ಟೇಜಸ್ ಅಂತ ಏನಾದರೂ ಇದೆಯಾ?
ಸ್ಟೇಜಸ್ ಅಂದರೆ ನಾರ್ಮಲ್ ಆಗಿ ಇವಾಗ ವೆರಿಕೋಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿದೆ. ಸೊ ಫಸ್ಟ್ ಗ್ರೇಡ್ 1 ನಾವು ಅಬ್ಸರ್ವ್ ಮಾಡ್ತಾರೆ. ಸೊ ಅದಕ್ಕೆ ಹೇಳ್ತಾರೆ ಸ್ಪೈಡರ್ ವೇನ್ಸ್ ಥರ ಕಾಣಿಸುತ್ತೆ, ಲೈಕ್ ಸೇಮ್ ಮುಂಚೆ ನೀವು ಕ್ವಶನ್ ಕೇಳಿದ್ದು ಬ್ಲೂಯಿಶ್ ಥರ ಅವ್ರ ಗ್ರೀನಿಶ್ ಥರ ಕಾಣಿಸುತ್ತೆ. ಆ ನರ್ವ್ಗೆ ಏನು ಹೇಳ್ತಾರೆ, ಅದಕ್ಕೆ ಸ್ಪೈಡರ್ ವೇನ್ಸ್ ಹೇಳ್ತಾರೆ. ಅದು ಜಿಗ್ಜ್ಯಾಗ್ ಪೊಸಿಷನ್ಸಲ್ಲಿ ಕಾಣಿಸುತ್ತೆ ನಮಗೆ. ಸೊ ಆ ಥರ ತೊಡೆ ಹತ್ರ ಕಾಣಿಸ್ಬೋದು, ಪಾಪ್ಲಿಟಲ್ ಫೋಸಾ ಹತ್ರ ಕಾಣಿಸ್ಬೋದು, ಆ ಥರ ಪ್ರಾಬ್ಲಮ್ಸ್ ಇರುತ್ತೆ. ಸೆಕೆಂಡ್ ಗ್ರೇಡಲ್ಲಿ ಆಗುತ್ತೆ ಡೈಲೆಟೇಷನ್ ಆಫ್ ವೇನ್ ಸ್ಟಾರ್ಟ್ ಆಗುತ್ತೆ, ಅಂದರೆ ತುಂಬ ಜಾಸ್ತಿ ನರ್ವ್ಗಳ ಬ್ಲಾಕೇಜ್ ಆಗಿ ನಮಗೆ ಕಾಲ ಮೇಲೆ ತುಂಬ ಜಾಸ್ತಿ ಗಂಟು ಥರ ಕೂಡ ಕಾಣಿಸುತ್ತೆ. ಮತ್ತು ಆಟೋಮೆಟ್ಲಿ ಅದರಿಂದ ಏನಾಗುತ್ತೆ, ತುಂಬ ಜಾಸ್ತಿ ಸ್ವೆಲ್ಲಿಂಗ್ ಕೂಡ ಕಾಣಿಸುತ್ತೆ. ಸೊ ಅದು ಸೆಕೆಂಡ್ ಗ್ರೇಡಲ್ಲಿ ಡಿವೈಡ್ ಆಗುತ್ತೆ. ಥರ್ಡ್ ಗ್ರೇಡಲ್ಲಿ ಆ ಥರ ಪ್ರಾಬ್ಲಮ್ ಹೋದರೆ ವೆರಿಕೋಸ್ ಅಲ್ಸರ್ಸ್ ಥರ ಅವ್ರ ವೆರಿಕೋಸ್ ಎಕ್ಸಿಮಾ ಥರ ನಾವು ಡಿವೈಡ್ ಮಾಡ್ತಾರೆ. ಸೊ ಈ ಥರ ತ್ರೀ ಕ್ಯಾಟಗರಿಯಲ್ಲಿ ಪ್ರಾಬ್ಲಮ್ ಡಿವೈಡ್ ಆಗುತ್ತೆ. ಪ್ಲಸ್ ಸಬ್ ಟೈಪ್ಸಲ್ಲಿ ಹೆಂಗೆ ಡಿವೈಡ್ ಮಾಡಬೇಕಂದ್ರೆ, ಫಸ್ಟ್ ಸೂಪರ್ಫಿಷಿಯಲ್ ಇದೆಯಾ ಪ್ರಾಬ್ಲಮ್ ಆರ್ ಡೀಪ್ ಇದೆಯಾ. ಯಾಕೆಂದರೆ ಸೂಪರ್ಫಿಷಿಯಲ್ ಅಂದರೆ ಮುಂದೆ ಮುಂದೆ ಅಷ್ಟೇ ಕಾಣಿಸುತ್ತೆ, ಸಿಮ್ಟಮ್ ವೈಸ್ ಬೇಸಿಕ್ ಕಂಡೀಷನಲ್ಲಿ ಕಾಣಿಸುತ್ತೆ. ಡೀಪ್ ಅಂದರೆ ಡೀಪ್ ವೇನ್ ಥ್ರೋಂಬೋಸಿಸ್ ಥರ ಕಾಣಿಸುತ್ತೆ. ಈ ಥರ ಪ್ರಾಬ್ಲಮ್ ಜಾಸ್ತಿ ಆಗಿ ಜನ್ರೇಟ್ ಆಗಿರುತ್ತೆ ಅಂದರೆ ನಮ್ಮದು ಫುಡ್ ಲೈಫ್ ಸ್ಟೈಲ್ನಿಂದ ಪ್ರಾಬ್ಲಮ್ ಜನ್ರೇಟ್ ಆಗಿರುತ್ತೆ, ಅವ್ರು ಇಲ್ಲಾಂದರೆ ನಮ್ಮದು ವಾಕಿಂಗ್ ಎಕ್ಸಸೈಸ್ ಕರೆಕ್ಟ್ ಇಲ್ಲ ಅದರಿಂದ ಇರುತ್ತೆ, ಅವ್ರು ಜಾಸ್ತಿ ವೇಟ್ ಲಿಫ್ಟಿಂಗ್ ಮಾಡ್ತಾರೆ ಜಿಮ್ಮಲ್ಲಿ ಅದರಿಂದ ಕೂಡ ಇಫೆಕ್ಟ್ ಆಗುತ್ತೆ. ಯಾಕೆಂದರೆ ತುಂಬ ಜಾಸ್ತಿ ನರುಗಳ ಮೇಲೆ ಪ್ರೆಷರ್ ಕೊಟ್ಟರೆ ಆಟೋಮೆಟ್ಲಿ ಪ್ರಾಬ್ಲಮ್ ಕೂಡ ಜನ್ರೇಟ್ ಆಗುತ್ತೆ. ಸೊ ಈ ಥರ ಗ್ರೇಡ್ ವೈಸ್ ಅವ್ರ ಸಬ್ ಕ್ಯಾಟಗರಿಯಲ್ಲಿ ನಾವು ವೆರಿಕೋಸ್ಗೆ ಡಿವೈಡ್ ಮಾಡ್ಬೋದು.
ಇನ್ನು ಡಾಕ್ಟರ್, ಈಗ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಲ್ಲೂ ಕೂಡ ಈ ಒಂದು ಸಮಸ್ಯೆ ಕಂಡು ಬರ್ತಾ ಇದೆಯಲ್ಲ, ಅದು ಯಾಕೆ ಅಂತ?
ನಾರ್ಮಲ್ ಆಗಿ ವೆರಿಕೋಸ್ ಮುಂಚೆ ಏಜ್ ವೈಸ್ ಮೇಲೆ ಬರ್ತಿತ್ತು, ಬಟ್ ಇವಾಗ ಹೆಂಗಿದೆ ಅಂದರೆ ಹೆರಿಡಿಟ್ರಿನಿಂದ ತುಂಬ ಜನಕ್ಕೆ ಏಜ್ ಫ್ಯಾಕ್ಟರ್ ಮೇಲೆ ಕನ್ಸಿಡ್ರೇಷನ್ ಇಲ್ಲ. ಸ್ವಲ್ಪ ಜನಕ್ಕೆ ನಾರ್ಮಲ್ ಆಗಿ 18 ಇಯರ್ಸಲ್ಲಿ ಕೂಡ ಕಾಣಿಸ್ಬೋದು, ಸ್ವಲ್ಪ ಜನಕ್ಕೆ 10 ಇಯರ್ಸಲ್ಲಿ ಕೂಡ ಕಾಣಿಸ್ಬೋದು. ಡಿಪೆಂಡ್ ಆಗಿ ಅವ್ರ ಲೈಫ್ ಸ್ಟೈಲ್ ಮೇಲೆ ಕೂಡ ಇರುತ್ತೆ. ಯಾಕೆಂದರೆ ಅವ್ರದ್ದು ಫುಡ್ ಈಟಿಂಗ್ ಹ್ಯಾಬಿಟಿ ಏನಿರುತ್ತೆ ಅದು ಮೇಲೆ ನ್ಯೂಟ್ರಿಷನ್ ಕರೆಕ್ಟಾಗಿ ಸಿಕ್ಕಿಲ್ಲ, ಅದು ಕಾರಣದಿಂದ ಕೂಡ ಹೆಲ್ಪ್ ಆಗುತ್ತೆ, ಇಫೆಕ್ಟ್ ಆಗುತ್ತೆ ಅವ್ರ ಬಾಡಿ ಮೇಲೆ. ಇಲ್ಲಾಂದರೆ ವಿಟಮಿನ್ ಡಿ ಅವ್ರ B12 ಆ ಥರ ಕಡಿಮೆ ಆದರೆ ಬಾಡಿ ಮೇಲೆ ಅದರಿಂದ ಕೂಡ ಇಫೆಕ್ಟ್ ಇರುತ್ತೆ. ಪ್ಲಸ್ ಆ್ಯಸ್ ಎ ಕಾಂಪ್ಲಿಕೇಶನ್ಗೆ ಯಾರಾದ್ರಿಗೆ ಮಕ್ಕಳಲ್ಲಿ ಥೈರಾಯ್ಡ್ ಇದೆ ಅವ್ರ ಡಯಾಬಿಟೀಸ್ ಟೈಪ್ 1 ಇದೆ ಅಂದರೆ ಆ ಕಾರಣದಿಂದ ಕೂಡ ಅವ್ರಿಗೆ ಕಾಲ ಮೇಲೆ ಸ್ವಲ್ಪ ನರುಗಳ ಕಾಣ್ಬೋದು. ಸೊ ಏಜ್ ಫ್ಯಾಕ್ಟರ್ ಕನ್ಸಿಡ್ರೇಷನಲ್ಲಿ ಇವಾಗ ನಾವು ಕೌಂಟ್ ಮಾಡೋಕ್ಕೆ ಆಗಲ್ಲ, ಯಾಕೆಂದರೆ ಮುಂಚೆ ಬೇರೆ ಥರ ಪ್ರಾಬ್ಲಮ್ಸ್ ಜನ್ರೇಟ್ ಆಗ್ತಿತ್ತು ಡಿಪೆಂಡ್ ಆಗಿ ಓಲ್ಡ್ ಏಜ್ ಮೇಲೆ ಅವ್ರು ಬೇರೆ ಏನಾದರೂ ಕಾಂಪ್ಲಿಕೇಶನ್ ಡಯಾಬಿಟೀಸ್ ಥೈರಾಯ್ಡ್ ಆ ಕಾರಣದಿಂದ ಓವರ್ ವೇಟ್ನಿಂದ ನಮ್ಮ ಲೈಫ್ ಸ್ಟೈಲ್ನಿಂದ ಬರ್ತಿತ್ತು. ಬಟ್ ಇವಾಗ ಹೆಂಗಿದೆ ಮಕ್ಕಳ ಮೇಲೆ automatically hereditary one of the main ಕಾಸಲ್ಲಿ count ಆಗುತ್ತೆ ಆ ಥರ ಏಜಸ್ ವೈಸ್ ಪ್ರಾಬ್ಲಮ್ ಜನ್ರೇಟ್ ಆಗೋಕ್ಕೆ ಮಕ್ಕಳಲ್ಲಿ.
ಎಸ್ ವೀಕ್ಷಕರೇ, ನೀವು ಕೂಡ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಾ. ಹಾಗೆ ನಿಮಗೂ ಕೂಡ ಡಾಕ್ಟರ್ ಹತ್ರ ನೇರವಾಗಿ ಮಾತನಾಡಬೇಕು, ನಿಮ್ಮ ಆರೋಗ್ಯದ ಸಮಸ್ಯೆಯ ಕುರಿತಾಗಿ ಹೇಳ್ಕೊಳ್ಬೇಕು, ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದೀರಾ ಅಥವಾ ಇಷ್ಟು ದಿನಗಳಿಂದ ಟ್ರೀಟ್ಮೆಂಟ್ ಪಡೆದುಕೊಳ್ತಾ ಇದ್ರೂ ಕೂಡ ಹುಷಾರಾಗ್ತಾ ಇಲ್ವಾ, ಸೊ ಈ ಎಲ್ಲ ಡೌಟ್ಗಳನ್ನು ನೀವು ಡಾಕ್ಟರ್ ಬಳಿ ನೇರವಾಗಿ ಕೇಳಬಹುದು. ನಾವು ತೋರಿಸುವಂತಹ ನಂಬರ್ಗೆ ಕರೆ ಮಾಡಿ. ಇನ್ನು ಡಾಕ್ಟರ್, ಈ ವೆರಿಕೋಸ್ ವೇನ್ಸಿಂದ ದೂರ ಇರೋದಕ್ಕೆ ನಮ್ಮ ಲೈಫ್ ಸ್ಟೈಲ್ ಹೇಗಿದ್ರೆ ಬೆಸ್ಟ್ ಅಂತ ನೀವು ಹೇಳ್ತೀರಾ?
ಲೈಫ್ ಸ್ಟೈಲ್ ಅಂದರೆ ಫಸ್ಟ್ ಆಫ್ ಆಲ್ ಯಾರಾದ್ರಕ್ಕೆ ನಾರ್ಮಲಾಗಿ ಏನಾದರೂ ಪ್ರಾಬ್ಲಮ್ ಇದೆ, ಲೈಕ್ ಎಕ್ಸಾಂಪಲ್ ಆಗಿ ಡಯಾಬಿಟೀಸ್, ಥೈರಾಯ್ಡ್ ಅವ್ರು ಬೇರೆ ಏನಾದರೂ ಇಶ್ಯೂಸ್ ಇದೆ, ಅದಕ್ಕೆ ಮೆಡಿಕೇಷನ್ಸ್ ತೊಗೊತಿದೆ. ಫಸ್ಟ್ ಆಫ್ ಆಲ್ ಕರೆಕ್ಟ್ ಟೈಮಲ್ಲಿ ಆ ಮೆಡಿಕೇಷನ್ ತೊಗೋಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಟೈಮ್ ಆ ಮೆಡಿಕೇಷನ್ ಇಫೆಕ್ಟ್ನಿಂದ ಕೂಡ ಆ ಥರ ಪ್ರಾಬ್ಲಮ್ ಜನ್ರೇಟ್ ಆಗುತ್ತೆ. ಸೆಕೆಂಡ್, ನಮ್ಮದು ಫುಡ್ ಲೈಫ್ ಸ್ಟೈಲ್ ಕರೆಕ್ಟಾಗಿ ಇರಬೇಕಾಗತ್ತೆ. ಯಾಕಂದರೆ ತುಂಬ ಜನ ಏನು ಮಾಡ್ತಾರೆ, ಫುಡ್ ಲೈಫ್ ಸ್ಟೈಲ್ಸ್ ವೇರಿಯೇಷನ್ಸಲ್ಲಿ ಇರುತ್ತೆ. ಲೈಕ್ ಬ್ರೇಕ್ಫಾಸ್ಟ್ ಟೈಮಿಂಗ್ ಸ್ಕಿಪ್ ಆಗುತ್ತೆ, ಇಲ್ಲಾಂದರೆ ಲಂಚ್ ಟೈಮಿಂಗ್ ಸ್ಕಿಪ್ ಆಗುತ್ತೆ. Depend upon their work style ಕೂಡ ಇರ್ಬೋದು, ಅವ್ರು ಇಲ್ಲಾಂದರೆ ಅವ್ರಿಗೆ ಹ್ಯಾಬಿಟ್ಸ್ ಇಲ್ಲ ಆ ಥರ ಟೈಮ್ ಟು ಟೈಮ್ ಮಾಡೋಕ್ಕೆ, ಅವ್ರು ಮೇ ಬಿ ವರ್ಕ್ ಜಾಸ್ತಿ ಇರ್ಬೋದು, ಅದು ಆ ಕಾರಣದಿಂದ ಸ್ಕಿಪ್ ಆಗುತ್ತೆ. ಸೊ ಫುಡ್ ಲೈಫ್ ಸ್ಟೈಲ್ ಕೂಡ ಕರೆಕ್ಟಾಗಿ ನಾರ್ಮಲ್ ಆಗಿ ಇರಬೇಕು. ಫ್ರೂಟ್ಸ್ ಕನ್ಸಂಪ್ಷನ್ ಡೈಲಿ ವೈಸ್ಗೆ ಇರಬೇಕಾಗತ್ತೆ. Walking exercise one of the life ಸ್ಟೈಲಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಯಾಕಂದರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ನಾರ್ಮಲ್ ಆಗಿ ಡೇ ಟು ಡೇ ಆ್ಯಕ್ಟಿವಿಟಿ ಇರ್ತಾರೆ, ಬಟ್ ವಾಕಿಂಗ್ ಎಕ್ಸಸೈಸ್ ಇರಲ್ಲ. ಸೊ ಆ ಕಾರಣದಿಂದ ಏನಾಗುತ್ತೆ, ಬಾಡಿ ಮೇಲೆ ಕರೆಕ್ಟಾಗಿ ಸಪ್ಲಿಮೆಂಟ್ ಇಲ್ಲ, ಅವ್ರು ಒನ್ ಆಫ್ the ಕಾಸ್ನಿಂದ ಆ ಥರ ಪ್ರಾಬ್ಲಮ್ ಬಾಡಿಯಲ್ಲಿ ಇದ್ದರೆ ಅಂದರೆ ಆಟೋಮೆಟ್ಲಿ ಬಾಡಿ ಅಬ್ನಾರ್ಮಲ್ ಥರ ಸ್ಟಾರ್ಟ್ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ಕೂಡ ಜನಕ್ಕೆ ಈ ಥರ ಪ್ರಾಬ್ಲಮ್ಸ್ ಕನ್ಸಿಡ್ರೇಷನಲ್ಲಿ ಇರಲ್ಲ. ಸೊ ಆಟೋಮೆಟ್ಲಿ ಅವ್ರೇನು ಮಾಡ್ತಾರೆ, ಹಾಗೆ ಲೈಫ್ ಸ್ಟೈಲ್ ಜೊತೆ ಇರ್ತಾರತ್ತೆ. ಸೊ ಆ ಟೈಮ್ ಏನಾಗುತ್ತೆ, ಒನ್ಸ್ ಪ್ರಾಬ್ಲಮ್ ಬಾಡಿಯಲ್ಲಿ ಸ್ಟಾರ್ಟ್ ಆದರೆ ಆಟೋಮೆಟ್ಲಿ ಸಡನ್ನಾಗಿ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಟೈಮ್ ಕೂಡ ಪೇಷಂಟ್ಸ್ ಏನು ಮಾಡ್ತಾರೆ, ಅವಾಯ್ಡ್ ಮಾಡ್ತಾರೆ ಆ ಥರ ಪ್ರಾಬ್ಲಮ್ಸ್ಗೆ. ಬಿಡಿ ಏನಿಲ್ಲ, ನಾರ್ಮಲಾಗಿ ಪೇನ್ ಇದೆ, ಕಡಿಮೆ ಆಗುತ್ತೆ, ಹಾಗೆ ಬಿಟ್ಬಿಡ್ತಾರೆ. ಬಟ್ ಏನಾಗುತ್ತೆ ಅಂದರೆ ಸೇಮ್ ಲೈಫ್ ಸ್ಟೈಲ್ ಕರೆಕ್ಟಾಗಿ ಆ ಟೈಮ್ ಕೂಡ ಮಾಡಿಲ್ಲ ಅಂದರೆ ಲೈಕ್ ಪ್ರಾಪರಾಗಿ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಬಾಡಿಯಲ್ಲಿ ನೀಡಿರುತ್ತೆ. ಯಾಕಂದರೆ ಒಂದು ಫಿಸಿಕಲ್ ಆ್ಯಕ್ಟಿವಿಟಿನಿಂದ ಕೂಡ ಬ್ಲಡ್ ಸರ್ಕ್ಯುಲೇಷನ್ ಬಾಡಿಯಲ್ಲಿ ಕಂಪ್ಲೀಟಾಗಿ ಕರೆಕ್ಟಾಗಿ ಫ್ಲೋ ಅಲ್ಲಿ ಹೋಗ್ತಾ ಇರುತ್ತೆ. ಅವ್ರು ಜಿಮ್ ವರ್ಕೌಟ್ ಮಾಡ್ತಾರೆ ತುಂಬ ಜನ, ಅದು ಕೂಡ ಹೆಲ್ಪ್ ಮಾಡ್ತಾರೆ ಬಾಡಿಗೆ ನಾರ್ಮಲ್ ಆಗಿ ಒಂದು ಸ್ಟೆಬಿಲಿಟಿ ಮೇಲೆ ಕೊಡೋಕ್ಕೆ. ಅವ್ರ ಮೆಡಿಕೇಷನ್ಸ್ ಕರೆಕ್ಟ್ ಟೈಮಲ್ಲಿ ತೊಗೊಂಡ್ರೆ ಆಟೋಮೆಟ್ಲಿ ಆ ಲೈಫ್ ಸ್ಟೈಲ್ನಿಂದ ನಾವು ಈ ಥರ ಪ್ರಾಬ್ಲಮ್ಸ್ಗೆ ಕಂಟ್ರೋಲ್ ಕೂಡ ಮಾಡ್ಬೋದು, ಮತ್ತು ಜಾಸ್ತಿ ಆಗಲ್ಲ, ಅದು ಕೂಡ ನೋಡ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಪ್ರಾಬ್ಲಮ್ ಇರೋರು ಇಂತಹ ಫುಡ್ಡನ್ನು ತಿನ್ನಲೇಬಾರ್ದು ಅಂತ ಏನಾದರೂ ಇದೆಯಾ? ಅಂದರೆ ವೆಜ್ ತಿನ್ನೋರು ಯಾವುದಾದ್ರೂ ತರಕಾರಿಗಳನ್ನು ತಿನ್ನಬಾರ್ದು ಅಂತ ಏನಾದರೂ ಇದೆಯಾ? ಹಾಗೆ ನಾನ್ ವೆಜ್ ತಿನ್ನಬಹುದಾ ತಿನ್ನಬಾರ್ದಾ? ಸೊ ಈ ಬಗ್ಗೆ ಏನು ಹೇಳ್ತೀರಾ ಫುಡ್ ಸ್ಟೈಲ್ ಬಗ್ಗೆ?
ಫುಡ್ ಸ್ಟೈಲ್ ಅಂದರೆ ಇವಾಗ ಲೈಕ್ ತುಂಬ ಜನಕ್ಕೆ ಪರ್ಸನ್ ಟು ಪರ್ಸನ್ ಬಾಡಿ ವೇರಿಯೇಷನ್ಸಲ್ಲಿರುತ್ತೆ. ಇವಾಗ ಲೈಕ್ ಎಕ್ಸಾಂಪಲ್ ಆಗಿ ಪೇಷಂಟ್ ಎ ಪೇಷಂಟ್ ಬಿ ನಾವು ತಗೊಳ್ಳೋಣ. ಪೇಷಂಟ್ ಎಗೆ ಈ ಫುಡ್ ಲೈಕ್ ನಾರ್ಮಲ್ ಆಗಿ ನಾನ್ ವೆಜ್ ತಿಂದರೆ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. But same as usual patient B non veg ತಿಂದರೆ ಏನಾಗಲ್ಲ. ಸೊ ಪರ್ಸನ್ಗೆ ಲೈಫ್ ಸ್ಟೈಲ್ ಮೇಲೆ ಕೂಡ ತುಂಬ ಮುಖ್ಯ ಆಗಿ ನಾವು ಫುಡ್ ಅವ್ರ ಡೈಟ್ ಚಾರ್ಟ್ ಪ್ರಿಪೇರ್ ಮಾಡಿ ಕೊಡ್ತಾರೆ. ಯಾಕೆ ಅಂದರೆ ಇವಾಗ ತುಂಬ ಜನಕ್ಕೆ ಆಯಿಲಿ ಐಟಮ್ ತಿಂದರೆ ನರುಗಳ ಮೇಲೆ ತುಂಬ ಜಾಸ್ತಿ ಇಫೆಕ್ಟ್ ಇರುತ್ತೆ. ಸ್ವಲ್ಪ ಜನಕ್ಕೆ ನಾರ್ಮಲ್ ಆಗಿ ನಾನ್ ವೆಜ್ ತಿಂದರೆ ಇಫೆಕ್ಟ್ ಆಗುತ್ತೆ. ಯಾಕೆಂದರೆ ಇವಾಗ ಏನು ಪ್ರೆಸೆಂಟ್ ಸಿಚುವೇಶನ್ ಇದೆ, ಬಾಡಿಗೆ ಫಿಸಿಕಲ್ ಆ್ಯಕ್ಟಿವಿಟಿ ಅವ್ರ ವರ್ಕೌಟ್ ಇಲ್ಲ ಅಂದರೆ ಏನಾಗುತ್ತೆ, ಬಾಡಿ ಮೇಲೆ ಸ್ವಲ್ಪ ಫ್ಯಾಟ್ ಡಿಕಂಪೋಸಿಷನ್ ಜಾಸ್ತಿ ಆಗುತ್ತೆ, ಅವ್ರು ಕರೆಕ್ಟಾಗಿ ಸಪ್ಲಿಮೆಂಟ್ ಸಿಕ್ಕಲ್ಲ. ಸೊ ಆ ಟೈಮ್ ಏನಾಗುತ್ತೆ, ಅವ್ರದ್ದು ಮೆಟಬಾಲಿಸಮ್ ಸ್ವಲ್ಪ ಅಬ್ನಾರ್ಮಲ್ ವೇ ಆಗಿ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಮೆಟಬಾಲಿಸಮ್ಸ್ ಕರೆಕ್ಟಾಗಿ ಆಗಿಲ್ಲ ಅಂದರೆ ನರುಗಳ ಮೇಲೆ ಏನು ಕೊಡೋದು ಸಪ್ಲಿಮೆಂಟ್ ನಾವು ಫುಡ್ಡಲ್ಲಿ ತಗೊಳ್ತಾರೆ ರೀಚ್ ಆಗಲ್ಲ. ಸೊ ಆಟೋಮೆಟ್ಲಿ ಏನಾಗುತ್ತೆ, ಆ್ಯಸ್ the age gap ಬಂದರೆ or one type of age factor ಬಂದರೆ ಆಟೋಮೆಟ್ಲಿ ನರುಗಳ ವೀಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒನ್ಸ್ ನರುಗಳ ವೀಕ್ ಆದರೆ ನಾವು ಏನಾದರೂ ಸಪ್ಲಿಮೆಂಟ್ ಮೇ ಬಿ ಫುಡ್ಡಲ್ಲಿ ಕೂಡ ಇರ್ತಾರೆ, ಅವ್ರು ಲೈಕ್ ಫ್ರೂಟ್ಸಲ್ಲಿ ಹೇಳ್ತಾರೆ ಲೈಕ್ ಬೀಟ್ರೂಟ್ ಆ ಥರ ತಿಂದರೆ ತುಂಬ ಹೆಲ್ಪ್ಫುಲ್ ಇರುತ್ತೆ. ಬಟ್ ಸ್ವಲ್ಪ ಜನಕ್ಕೆ ಬೀಟ್ರೂಟ್ನಿಂದ ಕೂಡ ಹೆಲ್ಪ್ ಆಗಲ್ಲ. ಸೊ ಡಿಪೆಂಡ್ ಆಗಿರುತ್ತೆ ನಮ್ಮದು ಫಿಸಿಕಲ್ ಆ್ಯಕ್ಟಿವಿಟಿ ಪ್ಲಸ್ ಫುಡ್ ವೇರಿಯೇಷನ್ಸ್ನಿಂದ ಏನೇನು ಆಗ್ತಿದೆ ಅದು ಕರೆಕ್ಟಾಗಿ ಒಬ್ಸರ್ವೇಷನ್ ಮೇಲೆ ಗೊತ್ತಾಗುತ್ತೆ. ಯಾಕಂದರೆ ತುಂಬ ಜನಕ್ಕೆ ತಿಂದಾದ ಮೇಲೆ ಕೂಡ ಎಫೆಕ್ಟ್ ಅನಿಸಲ್ಲ, ತುಂಬ ಜನಕ್ಕೆ ತಿಂದಾದಮೇಲೆ ಇಫೆಕ್ಟ್ ಅನ್ಸುತ್ತೆ. So person to person food lifestyle ವೇರಿಯೇಷನ್ಸಲ್ಲಿ ಇರುತ್ತೆ. ಸ್ವಲ್ಪ ಜನಕ್ಕೆ ಸೀ ಫುಡ್ ಇಷ್ಟ ಆಗಿ ಬಾಡಿ ಮೇಲೆ ಹೆಲ್ಪ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಇಷ್ಟ ಆಗಿ ಹೆಲ್ಪ್ ಆಗಲ್ಲ. ಯಾಕಂದರೆ ಅವ್ರ ಬಾಡಿಗೆ ಅದು ಮೇ ಬಿ ಎಲರ್ಜೆಂಟ್ ಇರುತ್ತೆ, ಅವ್ರ ಬಾಡಿಗೆ ಸೆಟ್ ಆಗಲ್ಲ. ಸೊ ಆ ಥರ ಫ್ಯಾಕ್ಟರ್ಸಲ್ಲಿ ಕೂಡ ಹೆಲ್ಪ್ ಆಗಲ್ಲ. ಕ್ಯಾರೆಟ್ ನೀವು ತಿನ್ಬೋದು, ಹೆಲ್ಪ್ ಆಗುತ್ತೆ. ಫ್ರೂಟ್ಸಲ್ಲಿ almost each and single variety ನೀವು ಟೇಸ್ಟ್ ಮಾಡಿದ್ರೆ ಆಟೋಮೆಟ್ಲಿ ಹೆಲ್ಪ್ ಆಗುತ್ತೆ. ಪ್ಲಸ್ ಬೀಟ್ರೂಟ್ ಆ ಥರ ನೀವು ಯೂಸ್ ಮಾಡೋದು, ಸ್ಪೆನಿಚ್ ಯೂಸ್ ಮಾಡಿದ್ರು ಅದರಿಂದ ಹೆಲ್ಪ್ ಆಗುತ್ತೆ. ಬಟ್ ಮೇನಾಗಿ ಏನಿರುತ್ತೆ, non veg at least weekly once ನೀವು ಯೂಸ್ ಮಾಡಬೇಕು. ಆಯಿಲ್ ಐಟಮ್ ಸ್ವಲ್ಪ ಬಾಡಿಯಲ್ಲಿ ಕಡಿಮೆ ಯುಟಿಲೈಸೇಷನ್ ಇರಬೇಕು, ರೆಡ್ ಮೀಟ್ ಸ್ವಲ್ಪ ಕಡಿಮೆ ಇರಬೇಕು. ಸೊ ಅದರಿಂದ ಏನಾಗುತ್ತೆ, ಬಾಡಿಗೆ circulation of amount of blood circulation ಕೂಡ ಕರೆಕ್ಟಾಗಿ ಇರ್ತಿರುತ್ತೆ. ಸೊ ಅದರಿಂದ ಜಾಸ್ತಿ ಬ್ಲಡ್ ಕೂಡ ಥಿಕ್ ಆಗಲ್ಲ, ಬ್ಲಾಕೇಜ್ ಆಗೋಕ್ಕೆ. ಆಟೋಮೆಟ್ಲಿ ನಮ್ಮ ಲೈಫ್ ಸ್ಟೈಲ್ನಿಂದ ಮೇಂಟೈನ್ ಆಗಿ ಕಾಯಿಲೆ ಕೂಡ ಕಂಟ್ರೋಲಲ್ಲಿ ಇರುತ್ತೆ.
ಎಸ್ ಡಾಕ್ಟರ್, ಇನ್ನು ನೀವು ಆಗಲೇ ಹೇಳ್ತಾ ಇದ್ರಿ, ಈಗಂತೂ ಕೆಲವರು ಕೂತಲ್ಲೇ ಕೂರ್ತಾರೆ, ಯಾವುದೇ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರೋದಿಲ್ಲ, ಹೀಗಾಗಿನೇ ಈ ಒಂದು ಪ್ರಾಬ್ಲಮ್ ಹೆಚ್ಚಾಗಿ ಬರುತ್ತೆ ಅಂತ. ಆ್ಯಂಡ್ ಅದೇ ವಿಚಾರಕ್ಕೆ ಬರೋದಾದರೆ ಕೆಲವೊಬ್ಬರಿಗೆ ಅದೇ ಕೆಲಸ ಆಗಿರುತ್ತೆ, ಈಗ ನಿಂತ್ಕೊಂಡೇ ಕೆಲಸ ಮಾಡಬೇಕು 7 ಅವರ್ಸ್ ಕಂಟಿನ್ಯೂ 9 ಅವರ್ಸು. ಈಗ ಟೈಲರಿಂಗ್ ಮಾಡೋರು ಅವ್ರು ಕೆಲಸ ಮಾಡಿದ್ರೇ ಹೊಟ್ಟೆ ತುಂಬೋದು. ಸೊ ಇಂಥವರೆಲ್ಲ ಹಾಗಿದ್ರೆ ಅವರ ಲೈಫ್ ಸ್ಟೈಲ್ನ ಹೇಗೆ ಚೇಂಜ್ ಮಾಡ್ಕೊಳ್ಬೇಕು, ಈ ಪ್ರಾಬ್ಲಮಿಂದ ದೂರ ಇರಬೇಕು ಅಂತ?
ನಾರ್ಮಲ್ ಆಗಿ ಇವಾಗ ಲೈಕ್ ನಮಗೆ ಗೊತ್ತು, ಲೈಕ್ ಟೈಲರಿಂಗ್ ಕೆಲಸ ಇರಲಿ, ಅವ್ರ ಫೀಲ್ಡ್ ವರ್ಕ್ ಇರಲಿ, ಸ್ಟ್ಯಾಂಡಿಂಗ್ ವರ್ಕ್ ಶಾಪ್ ಕೀಪರ್ಸಲ್ಲಿ ಇರುತ್ತೆ ಅವ್ರದ್ದು ಈ ಥರ ವರ್ಕ್ ಇರಲಿ. ಇವಾಗ ತುಂಬ ಜನ ಏನು ಮಾಡ್ತಾರೆ, ಲೈಕ್ ವರ್ಕಲ್ಲಿ ಅದು ಮತ್ತೆ ಹೋಗ್ತಾರೆ ಅಂದರೆ ಅಟ್ಲೀಸ್ಟ್ ಬಾಡಿಗೆ ಸ್ವಲ್ಪ ರೆಸ್ಟ್ ಬೇಕು. ಇವಾಗ ನಾವು ಏನಾದರೆ ವರ್ಕ್ ಮಾಡ್ತಿದ್ದೆ, ಎಕ್ಸಾಂಪಲ್ ಆಗಿ ಸ್ಟ್ಯಾಂಡಿಂಗ್ ವರ್ಕ್ ಇದೆ, ಅಟ್ಲೀಸ್ಟ್ ಅರ್ಧ ಗಂಟೆ ಸ್ಟ್ಯಾಂಡಿಂಗಲ್ಲಿದೆ ಅಂದರೆ ಅಟ್ಲೀಸ್ಟ್ 10 ಮಿನಿಟ್ಸ್ ಬಾಡಿಗೆ ರೆಸ್ಟ್ ಕೊಡ್ಬೋದು ಕಾಲ್ಗೆ. ಸೊ that ಆ ಸ್ಟ್ಯಾಂಡಿಂಗ್ ವರ್ಕ್ನಿಂದ ಕಾಲ್ ಮೇಲೆ ಏನು ಪ್ರೆಷರ್ ಹೋಗಿದೆ, ಬ್ಲಡ್ ಸರ್ಕ್ಯುಲೇಷನ್ ಮೇಲೆ ಏನು ಪ್ರೆಷರ್ ಹೋಗಿದೆ, ಅಟ್ಲೀಸ್ಟ್ 10 to 15 minutes ನಾವು ಕೂತ್ಕೊಂಡ್ರೆ ಆಟೋಮೆಟ್ಲಿ ಬಾಡಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಟೈಲರಿಂಗ್ ವರ್ಕ್ ಕೂಡ ಮಾಡ್ತಿದ್ದೆ, ಸಿಟ್ಟಿಂಗ್ ವರ್ಕ್ ಕೂಡ ಇದೆ ನಮ್ಮದು. ಬಟ್ ಅಟ್ಲೀಸ್ಟ್ ನಾವು ಇವಾಗ ಬೆಡ್ ಮೇಲೆ ಏನಾದರೆ ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದೆ, ಅಟ್ಲೀಸ್ಟ್ 10 ಮಿನಿಟ್ಸ್ ನಾವು ಅದೇ ರೂಮಲ್ಲಿ ವಾಕ್ ಮಾಡಿದ್ರೆ ಆಟೋಮೆಟ್ಲಿ ಬಾಡಿಯಲ್ಲಿ ಕೂಡ ಸರ್ಕ್ಯುಲೇಷನ್ಗೆ ಹೆಲ್ಪ್ ಆಗುತ್ತೆ, ಪ್ರಾಬ್ಲಮ್ ಕೂಡ ಬರಲ್ಲ. ಫ್ಯಾಟ್ ನಾವು ಏನಾದರೂ ಊಟ ತಿಂಡಿ ತಿಂತೀರ, ತುಂಬ ಜನ ಏನು ಮಾಡ್ತಾರೆ, ಊಟ ತಿಂಡಿ ತಿಂದಾದಮೇಲೆ ಕೂಡ ಡೈರೆಕ್ಟಾಗಿ ರೆಸ್ಟ್ ಮಾಡೋಕ್ಕೆ ಹೋಗ್ತಾರೆ, ವಾಕಿಂಗ್ ಎಕ್ಸಸೈಸ್ ಕರೆಕ್ಟಾಗಿ ಮಾಡಲ್ಲ, ಅದರಿಂದ ಕೂಡ ಬಾಡಿ ಮೇಲೆ ಇಫೆಕ್ಟ್ ಇರುತ್ತೆ. ನಮ್ಮದು ವೇ ಆಫ್ ಸಿಟ್ಟಿಂಗ್ ಪೋಸ್ಚರ್ನಿಂದ ಕೂಡ ಬಾಡಿ ಮೇಲೆ ಇಫೆಕ್ಟ್ ಇರುತ್ತೆ. ಪ್ಲಸ್ ನಮ್ಮದು ಲೈಕ್ ವರ್ಕ್ ಪ್ರೆಷರ್ ಇರುತ್ತೆ, ಫೀಲ್ಡ್ ವರ್ಕಲ್ಲಿ ನಾವು ಹೋಗ್ತೀನಿ, ನೀವು ಫುಲ್ ಡೇ ವರ್ಕ್ ಮಾಡ್ತೀರಾ, ಬಟ್ ಮನೆ ಬಂದಾದಮೇಲೆ ಕೂಡ ಬಾಡಿಗೆ ರೆಸ್ಟ್ ಸಿಗಲ್ಲ. ಸೊ ಅಟ್ಲೀಸ್ಟ್ ಆ ಟೈಮ್ಗೆ ಕೂಡ ಅರ್ಧ ಗಂಟೆ ಒಂದು physical activity walk wise help ಆದರೆ ಬಾಡಿ ಮೇಲೆ ತುಂಬ ಹೆಲ್ಪ್ ಆಗುತ್ತೆ, ಆ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಹೆಲ್ಪ್ ಆಗೋಕ್ಕೆ. ಯಾಕಂದರೆ ಇವಾಗ ಹೆರಿಡಿಟ್ರಿನಿಂದ ಪ್ರಾಬ್ಲಮ್ ಇದೆ ನಿಮ್ಮ ಬಾಡಿಯಲ್ಲಿ, ಬಟ್ ನಾವು ಕೂಡ ಅದಕ್ಕೆ ಏನೂ ಪ್ರೆಷರ್ ಕೊಡಲ್ಲ, ಅವರೇನು ವರ್ಕೌಟ್ ಮಾಡಲ್ಲ, ಅವರೇನು ಲೈಫ್ ಸ್ಟೈಲ್ ಕೂಡ ಚೇಂಜ್ ಮಾಡ್ತಿಲ್ಲ ಅಂದರೆ ಆಟೋಮೆಟ್ಲಿ ಪ್ರಾಬ್ಲಮ್ ಬರುತ್ತೆ. ಬಟ್ ಅದು ಅವಾಯ್ಡ್ ಆಗಬೇಕಂದ್ರೆ ಅಟ್ಲೀಸ್ಟ್ ಮಿನಿಮಮ್ ಆಗಿ 30 to 40 minute, 45 minutes daily workout or physical activity ಬಾಡಿಯಲ್ಲಿ ಇರಬೇಕಾಗತ್ತೆ. ಸೊ that ಈ ಥರ ಪ್ರಾಬ್ಲಮ್ ನಾವು ವರ್ಕ್ನಿಂದ ಕೂಡ ಬಂದಿರತ್ತೆ ಅಂದರೆ ನಾವು ಕಂಟ್ರೋಲ್ ಮಾಡ್ಬೋದು.
ಓಕೆ ಡಾಕ್ಟರ್, ಇನ್ನು ಜೆಂಡರ್ ಬಗ್ಗೆ ಅಂದರೆ ಯಾರಲ್ಲಿ ಹೆಚ್ಚಾಗಿ, ಮೆನ್ನಲ್ಲಿ ಹೆಚ್ಚಾಗಿ ಈ ಪ್ರಾಬ್ಲಮ್ ಕಂಡು ಬರುತ್ತಾ ಅಥವಾ ಫೀಮೇಲ್ ಅಲ್ಲ? ಹಾಗೆ ಏಜ್ ಫ್ಯಾಕ್ಟರ್ ಕುರಿತಾಗಿ ಕೂಡ ತಿಳಿಸ್ಕೊಡಿ.
ನಾರ್ಮಲ್ ಆಗಿ ಈ ಥರ ಪ್ರಾಬ್ಲಮ್ ಫಿಮೇಲ್ಸಲ್ಲಿ ನಮಗೆ ಜಾಸ್ತಿ ಕಾಣಿಸುತ್ತೆ. ಡಿಪೆಂಡ್ ಆಗಿ ಫ್ಯಾಕ್ಟರ್ಸ್ ಇರುತ್ತೆ. ಹೆರಿಡಿಟ್ರಿ ಒನ್ ಆಫ್ the ಕಾಸಲ್ಲಿ count ಆಗುತ್ತೆ, age factor one of the ಕಾಸಲ್ಲಿ count ಆಗುತ್ತೆ, ವೇಟ್ ತುಂಬ ಜಾಸ್ತಿ ವೇಟ್ ಆದರೆ ಒನ್ ಆಫ್ the ಫ್ಯಾಕ್ಟರಲ್ಲಿ ಇರುತ್ತೆ, ಥೈರಾಯ್ಡ್ ತುಂಬ ಜಾಸ್ತಿ ಫಿಮೇಲ್ಸಲ್ಲಿ ಕಾಣಿಸುತ್ತೆ, ಡಯಾಬಿಟೀಸ್ ಒನ್ ಆಫ್ the ಫ್ಯಾಕ್ಟರಲ್ಲಿ ಕಾಣಿಸುತ್ತೆ, ಅಬ್ನಾರ್ಮಲ್ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ ಅದು ಕಾರಣದಿಂದ ಇರುತ್ತೆ, food activity like time to time ಊಟ ತಿಂಡಿ ಮಾಡಲ್ಲ ಆ ಕಾರಣದಿಂದ ಕೂಡ ಅವ್ರ ಬಾಡಿ ಮೇಲೆ ಈ ಥರ ಪ್ರಾಬ್ಲಮ್ ಕಾಣಿಸುತ್ತೆ. ಸೊ ಮೇಜರಾಗಿ ಅಷ್ಟು ಪ್ರಾಬ್ಲಮ್ ಫೀಮೇಲಲ್ಲಿ ಕಾಣಿಸುತ್ತೆ. ಮೆನ್ನಲ್ಲಿ ಅಷ್ಟು ಕಡಿಮೆ ಯಾಕೆ ಇರುತ್ತೆ ಅಂದರೆ maybe one of the factors ಅವ್ರಿಗೆ ಹೆರಿಡಿಟ್ರಿ ಇದ್ದರೆ ಕೂಡ ಸ್ವಲ್ಪ ಬಾಡಿ ಮೇಲೆ ವರ್ಕೌಟ್ ಇರುತ್ತೆ, ಮೇ ಬಿ ಅವ್ರದ್ದು ವರ್ಕ್ ಪ್ರೊಫೆಷನ್ನಿಂದ ಹೆಲ್ಪ್ ಆಗುತ್ತೆ ಸ್ವಲ್ಪ ಜನಕ್ಕೆ, ಅವ್ರು ಮೇ ಬಿ ಅವ್ರದ್ದು ಏನಾದರೂ ಬೇರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಲೈಕ್ ಜಿಮ್ ಆ ಥರ ಮಾಡ್ತಿದೆ, ಅವ್ರ ಆಫೀಸಲ್ಲಿ ಕೂಡ ಇದೆ ಅಂದರೆ ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿ ಥರ ಕಾಣಿಸುತ್ತೆ. ಪ್ಲಸ್ ಅವ್ರದ್ದು ಫುಡ್ ಜನ್ರೇಷನ್ಸಲ್ಲಿ ಕೂಡ ಇರುತ್ತೆ, ಲೈಕ್ ಆ್ಯನ್ಸೆಸ್ಟರ್ಸಲ್ಲಿ ಈ ಥರ ಪ್ರಾಬ್ಲಮ್ ಇದ್ದರೆ ಕೂಡ ತುಂಬ ಜನ ಮನೆದು ಊಟ ಪ್ರೆಫರ್ ಮಾಡ್ತಾರೆ, ಆ ಮನೆ ಊಟ ಅಲ್ಲಿ ಕೂಡ ಹೆಲ್ಪ್ ಆಗುತ್ತೆ. ಸ್ವಲ್ಪ ಜನ ಫಾಸ್ಟ್ ಫುಡ್ ಪ್ರೆಫರ್ ಮಾಡ್ತಾರೆ. ಒನ್ ಆಫ್ the ಫ್ಯಾಕ್ಟರಲ್ಲಿ ಫಿಮೇಲ್ಸಲ್ಲಿ ಫಾಸ್ಟ್ ಫುಡ್ ಜಾಸ್ತಿ ತಿನ್ನೋದು ಲೈಕ್ ಯಂಗ್ ಜನ್ರೇಷನ್ಸಲ್ಲಿ ತಿಂತಾರೆ, ಅದು ಕೂಡ ನಮಗೆ ಇಫೆಕ್ಟ್ ಆಗುತ್ತೆ. ಯಾಕೆಂದರೆ ಹಾರ್ಮೋನ್ಸ್ ಆ್ಯಕ್ಟಿವೇಟ್ ಆದರೆ ಬಾಡಿ ಮೇಲೆ ವೇಟ್ ಜಾಸ್ತಿ ಆಗುತ್ತೆ, ಆಟೋಮೆಟ್ಲಿ ನರ್ವ್ಗಳ ಮೇಲೆ ಕಂಪ್ರೆಷನ್ ಆಗುತ್ತೆ, ಆಟೋಮೆಟ್ಲಿ ವೆರಿಕೋಸ್ ಥರ ಪ್ರಾಬ್ಲಮ್ ಕಾಣಿಸುತ್ತೆ. ಸೊ ಆ ಥರ ರೇಷೋಸಲ್ಲಿ ನಾವು ನೋಡಿದ್ರೆ ಲೈಕ್ ಫಿಮೇಲ್ಸಲ್ಲಿ ಈ ಥರ ಪ್ರಾಬ್ಲಮ್ ಕಾಣಿಸ್ಬೋದು. Age factor one of the ಕೌಂಟಲ್ಲಿ ಇರುತ್ತೆ. ಯಾಕೆ ಅಂದರೆ ನಾರ್ಮಲಾಗಿ ಕೋವಿಡ್ ಮುಂಚೆ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಈ ಥರ ಪ್ರಾಬ್ಲಮ್ ತುಂಬ ಕಡಿಮೆ ಇತ್ತು. ಲೈಕ್ ಏಜ್ ಫ್ಯಾಕ್ಟರ್ಸ್ ಮೇಲೆ 45, 50, 60 ಏಜಲ್ಲಿ, ಓಲ್ಡ್ ಏಜಲ್ಲಿ ಈ ಥರ ಪ್ರಾಬ್ಲಮ್ ಕಾಣಿಸ್ತಿತ್ತು. ಬಟ್ ಇವಾಗ ಹೆಂಗಿದೆ, ಕೋವಿಡ್ ಆದಮೇಲೆ ವರ್ಕ್ ಫ್ರಮ್ ಹೋಮ್ನಿಂದ ಸಿಕ್ಕಿದ್ರೆ ಅವ್ರು ಏನಾದರೆ ಬಾಡಿ ಅಬ್ನಾರ್ಮಲ್ ಲೈಫ್ ಸ್ಟೈಲ್ನಿಂದ ಬಂದಾದಮೇಲೆ ಆಟೋಮೆಟ್ಲಿ ವರ್ಕೌಟ್ ಇಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ, ಕರೆಕ್ಟಾಗಿ ಟೈಮಲ್ಲಿ ಊಟ ತಿಂಡಿ ಇಲ್ಲ. ಸೊ ಅದರಿಂದ ಏನಾಗುತ್ತೆ, ಬಾಡಿ ಮೇಲೆ ಮತ್ತೆ ಅಬ್ನಾರ್ಮಲಿಟಿ ಪ್ಯಾಥಾಲಜಿಕಲ್ ಚೇಂಜಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಬಾಡಿದು ಲೈಫ್ ಸ್ಟೈಲ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗಿದ್ರೆ ಯಾವುದೋ ಏಜಲ್ಲಿ ನಾವು ಈ ಥರ ಪ್ರಾಬ್ಲಮ್ ನೋಡ್ಬೋದು.
ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ವೆರಿಕೋಸ್ ವೇನ್ಸ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ರಿ. ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾರ್ಮಲ್ ಆಗಿ ಇವಾಗ ಯಾರದಕ್ಕೆ ಈ ಥರ ಪ್ರಾಬ್ಲಮ್ ನಮಗೆ ಕಾಣಿಸಿದೆ ಅಂದರೆ ಲೈಕ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕೂಡ ಇದ್ದರೆ, ಲೈಕ್ ಗ್ರೇಡ್ 1 ಇದ್ದರೆ ಲೈಕ್ ಸ್ಪೈಡರ್ ವೇನ್ಸ್ ಥರ ಕಾಣಿಸಿದೆ, ಅವ್ರ ಸ್ವಲ್ಪ ಜನಕ್ಕೆ ಊತ ಥರ ಕಾಣಿಸಿದೆ, ಅವ್ರ ಪೇಯ್ನ್ ಆಗ್ತಿದೆ, ಅವ್ರು ಬೇರೆ ಏನಾದರೂ ಸಿಮ್ಟಮ್ ಕಾಣಿಸಿದೆ ಅಂದರೆ ಕರೆಕ್ಟಾಗಿ ಟೈಮಲ್ಲಿ ಅದು ಟ್ರೀಟ್ಮೆಂಟ್ ಮಾಡಿ. ಯಾಕೆ ಅಂದರೆ ಟ್ರೀಟ್ಮೆಂಟ್ ಮಾಡಿಲ್ಲ ಅಂದರೆ ಆಟೋಮೆಟ್ಲಿ ನಮಗೆ ವರ್ಕ್ ಮಾಡೋ ಥರ ಆ ಥರ ಕಂಡೀಷನ್ ಕೂಡ ಬಂದುಬಿಡ್ತಾರೆ. ಲೈಕ್ ನಾವು ಕಂಪ್ಲೀಟ್ ಬೆಡ್ ರೆಸ್ಟ್ ಮೇಲೆ ಹೋಗಬೇಕಾಗತ್ತೆ. ಯಾಕೆಂದರೆ ತುಂಬ ಜನಕ್ಕೆ ಆ ಥರ ಪ್ರಾಬ್ಲಮ್ ಬಂದರೆ ಕಾಲಲ್ಲಿ ಜೋಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ನಾರ್ಮಲಾಗಿ ಪ್ರಿಕಿಂಗ್ ಥರ ಪೇನ್ ಆಗುತ್ತೆ, ಉರಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕಾಲು ಸ್ವಲ್ಪ ಕಪ್ಪಾಗಿ ಅಲ್ಸರ್ಸ್ ಥರ ಎಕ್ಸಿಮ್ ಹತ್ರ ಬಂದರೆ ಆಟೋಮೆಟ್ಲಿ ನಮಗೆ ವರ್ಕ್ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಕಾಲು ಅಷ್ಟು ಊತ ಇರುತ್ತೆ. ಸೊ ಟೈಮ್ ಟು ಟೈಮಲ್ಲಿ ಪ್ರಾಬ್ಲಮ್ ಬಂದರೆ ಒಂದು ಲೈಫ್ ಸ್ಟೈಲ್ ಕರೆಕ್ಟ್ ಮಾಡಿ ಅದೇ ಟೈಮ್ನಿಂದ ನೆಕ್ಸ್ಟ್ ಜನ್ರೇಷನ್ಗೆ ವೇಟ್ ಮಾಡಬೇಡ, ಆಟೋಮೆಟ್ಲಿ ಟ್ರೀಟ್ಮೆಂಟ್ ತೊಗೊಳ್ಳಿ. ಆ ಥರ ಪ್ರಾಬ್ಲಮ್ ಕಾಣಿಸಾದ್ಮೇಲೆ ಡಾಕ್ಟ್ರಿಗೆ ವಿಸಿಟ್ ಮಾಡಿ, ಪ್ರಾಬ್ಲಮ್ ಏನಿದೆ, ಯಾವ ಗ್ರೇಡಲ್ಲಿದೆ, ವಿತ್ ಮೆಡಿಕೇಷನ್ ಹೆಲ್ಪ್ ಆಗುತ್ತೆ ಆರ್ ವಿದೌಟ್ ಮೆಡಿಕೇಷನ್ ಕೂಡ ಕ್ಲಿಯರ್ ಮಾಡ್ಬೋದು. ಒನ್ ಟೈಪ್ ಆಫ್ ಒಪಿನಿಯನ್ ತೊಗೊಳ್ಳಿ, ಸೊ that at least ನಿಮಗೆ ಫ್ಯೂಚರಲ್ಲಿ ಈ ಥರ ಪ್ರಾಬ್ಲಮ್ ಕಷ್ಟ ಕೊಡಲ್ಲ. ಇಲ್ಲಾಂದರೆ ನಾವು ಪ್ರೆಸೆಂಟ್ ಚೆನ್ನಾಗೆ ಮಾಡಿ ಹೋದರೆ ಫ್ಯೂಚರಲ್ಲಿ ಈ ಥರ ಪ್ರಾಬ್ಲಮ್ ನಮಗೆ 100% ಕಷ್ಟ ಕೊಡ್ತಾರೆ. ಸೊ ಪ್ರಾಬ್ಲಮ್ ಬಂದಾದಮೇಲೆ make a treatment and clear the problem on time.
Yes, thank you doctor, ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ರಿ. Thank you so much.
Thank you so much.
Yes ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಆರೋಗ್ಯವೇ ಭಾಗ್ಯ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ 9550001133, 18001081212.